ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ಮೊಗ್ಗಿನ ಮನಸ್ಸು ಮಕ್ಕಳ ಮಾನಸಿಕ ಆರೋಗ್ಯದ ಸರಣಿ ಆರೋಗ್ಯ ಜಾಗೃತಿ ವಿಶೇಷ ಕಾರ್ಯಕ್ರಮದಲ್ಲಿ ಮಕ್ಕಳ ಭೌತಿಕ ಅಸಾಮರ್ಥ್ಯ ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ನಮ್ಮೊಂದಿಗಿದ್ದಾರೆ ಸಹಾಯಕ ಪ್ರಾಧ್ಯಾಪಕರು, ಕೆಎಲ್ಇ ಶತಮಾನೋತ್ಸವ ಚಾರಿಟೇಬಲ್ ಆಸ್ಪತ್ರೆ, ಯಳ್ಳೂರು, ಬೆಳಗಾವಿಯ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿಯವರು. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. ಇವಾಗ ಮಕ್ಕಳಲ್ಲಿ ಬಹಳಷ್ಟು ಒಂದು ತೊಂದರೆಗಳನ್ನು ಕಾಣ್ತಾ ಇರ್ತೀವಿ ಸಣ್ಣ ಮಕ್ಕಳಲ್ಲಿ, ಅದರಲ್ಲಿ ಒಂದು ಭೌತಿಕ ಅಸಾಮರ್ಥ್ಯ ಅನ್ನೋದು ಕೂಡ ಬಹಳಷ್ಟು ಮುಖ್ಯವಾಗುತ್ತೆ. ಹಾಗಿದ್ರೆ ಮೊದಲಿಗೆ ಈ ಒಂದು ಭೌತಿಕ ಅಸಾಮರ್ಥ್ಯ ಅಂದ್ರೆ ಏನು ಅಂತ?
ಈಗ ಬೌದ್ಧಿಕ ಅಸಾಮರ್ಥ್ಯ ಇದನ್ನ ನಾವು ಆಡು ಭಾಷೆಯಲ್ಲಿ ಬುದ್ಧಿಮಾಂದ್ಯತೆ ಅಂತ ಹೇಳ್ತೀವಿ. ಈಗ ಜನಸಾಮಾನ್ಯರಿಗೆ ನಾವು ಬೌದ್ಧಿಕ ಅಸಾಮರ್ಥ್ಯ ಅಂತ ಹೇಳಿದ್ರೆ ಹೆಚ್ಚಾಗಿ ತಿಳಿ ತಿಳಿದೇನೂ ಇರಬಹುದು. ಆದರೆ ಬುದ್ಧಿಮಾಂದ್ಯತೆ ಅನ್ನೋ ಪ ಪದಾನ ಯಾಕೆ ಈಗ ಬಳಸ್ತಾ ಇಲ್ಲ ಅಂತ ಹೇಳಿದ್ರೆ, ಕೆಲವೊಮ್ಮೆ ಅದರಿಂದ ಕೇಳುವವರಿಗೆ ಸ್ವಲ್ಪ ಬೇಜಾರನ್ನಿಸಬಹುದು ಅನ್ನೋ ಉದ್ದೇಶದಿಂದ ಅದನ್ನ ಇವಾಗ ಬೌದ್ಧಿಕ ಅಸಾಮರ್ಥ್ಯ ಅಥವಾ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಂತ ಹೇಳ್ತೀವಿ. ಸೊ ಇದು ಒಂಥರದ ನರ ಬೆಳವಣಿಗೆಯ ದೋಷ, ಅಂದ್ರೆ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದ್ರೆ ಮಗುವಿನ ಮೆದುಳು ಹೇಗೆ ಬೆಳೀತಾ ಇದೆ ಅದರಲ್ಲೇ ಏನಾದರೂ ತೊಂದರೆ ಉಂಟಾದಾಗ ಕೆಲವೊಮ್ಮೆ ಮಕ್ಕಳಿಗೆ ಈ ತರ ಬೌದ್ಧಿಕ ಅಸಾಮರ್ಥ್ಯ ಅನ್ನೋದು ಉಂಟಾಗಬಹುದು. ಸೊ ಯಾವುದೇ ಒಬ್ಬ ವ್ಯಕ್ತಿಯ ಬುದ್ಧಿಶಕ್ತಿ ಸಾಮಾನ್ಯರಿಗಿಂತ ಕಡಿಮೆ ಇದ್ದು ಅದು ಅವರು ಆಲೋಚನೆ ಮಾಡೋ ರೀತಿ ಇರ್ಬೋದು, ಸಮಾಜದಲ್ಲಿ ಯಾವ ತರ ಒಂದು ಸಂವಹನೆ ಮಾಡಬೇಕು ಅಥವಾ ಸಾಮಾಜಿಕ ಚಿಂತನೆ, ತಾರ್ಕಿಕತೆ ಮತ್ತೆ ದೈನಂದಿನ ಜೀವನದಲ್ಲಿ ಅವರು ಯಾವ ತರ ಚಟುವಟಿಕೆ ಮಾಡಬೇಕು ಅದ್ರ ಮೇಲೆ ಪರಿಣಾಮ ಅನ್ನೋದನ್ನ ಬೀಳ್ತಾ ಇದ್ದಾಗ ನಾವು ಏನ್ ಹೇಳ್ತೀವಿ, ಬೌದ್ಧಿಕ ಅಸಾಮರ್ಥ್ಯ ಅಂತ ಹೇಳ್ತೀವಿ. ಸೊ ಇಂಥ ವ್ಯಕ್ತಿಗಳಿಗೆ ನಾವು ಬಾಲ್ಯದಿಂದಾನೇ ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಮಾತಾಡ್ಲಿಕ್ಕೆ ಅವ್ರಿಗೆ ಕಷ್ಟ ಆಗ್ಬೋದು, ಇತರರೊಂದಿಗೆ ಸಂವಹನ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಸೊ ಅದು ಸಣ್ಣ ವಯಸ್ಸಿಂದಾನೇ ಇದನ್ನ ಎಲ್ಲರೂ ಗಮನಿಸ್ತಾ ಬಂದಿರ್ತಾರೆ. ಇದು ಒಂದು ವಿಚಾರ. ಸೊ ಇದಕ್ಕೆ ತಕ್ಕ ಹಾಗೆ ಈಗ ನಾವು American Association of Intellectual and Developmental Disability ಅಂದ್ರೆ A A I D D ಅಂತ ಅನ್ನುವಂಥ ಒಂದು ಅಸೋಸಿಯೇಷನ್ ಇದೆ ಅಮೆರಿಕಾದಲ್ಲಿ. ಇವ್ರು ಹೇಳುವಂಥ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿಗೆ ಈ ಮೂರು ಮಾನದಂಡಗಳು ಅಂದ್ರೆ ಅವರು ಪೂರೈಸಿದ್ರೆ ಬೌದ್ಧಿಕ ಅಸಾಮರ್ಥ್ಯ ಅಂತ ಕರಿತೀವಿ. ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದು I Q ಅಂದ್ರೆ ಬುದ್ಧಿಮಟ್ಟದ ಪರೀಕ್ಷೆ ಅನ್ನೋದನ್ನ ನಾವು ಮಾಡಿದಾಗ ಆ I Q ಮಟ್ಟ ಅನ್ನೋದು ಎಪ್ಪತ್ತು ಅಥವಾ ಎಪ್ಪತ್ತಕ್ಕಿಂತ ಕಡಿಮೆ ಇದ್ದಾಗ ಒಂದನೇ ವಿಚಾರ. ಇನ್ನೊಂದು, ಯಾವುದಾದ್ರೂ ಒಂದು ಹೆಚ್ಚಿನ ಕ್ಷೇತ್ರದಲ್ಲಿ ಹೊಂದಾಣಿಕೆಯ ನಡವಳಿಕೆ ಅಂದ್ರೆ ಅಡ್ಯಾಪ್ಟಿವ್ ಫಂಕ್ಷನಿಂಗ್ ಅಂತ ಹೇಳ್ತೀವಿ, ಅದರಲ್ಲಿ ಏನಾದರೂ ಮಿತಿ ಇದ್ರೆ ಅಂದ್ರೆ ಪರಿಕಲ್ಪನಾತ್ಮಕ ಇರ್ಬೋದು, ಸಾಮಾಜಿಕ ಇರ್ಬೋದು ಅಥವಾ ಪ್ರಾಯೋಗಿಕ ಕೌಶಲ್ಯಗಳು ಅಂದ್ರೆ ಪ್ರಾಕ್ಟಿಕಲ್ ಸ್ಕಿಲ್ಸ್. ಈಗ ನಮಗೆ ಲೈಫ್ ಲೀಡ್ ಮಾಡೋದಕ್ಕೆ ಯಾವ ಥರ ಒಂದು ಸ್ಕಿಲ್ಸ್ ಅನ್ನೋದು ಬೇಕಾಗುತ್ತೆ. ಸಮುದಾಯದಲ್ಲಿ ವಾಸಿಸ್ಲಿಕ್ಕಿರಬಹುದು ಅಥವಾ ಕೆಲಸ ಮಾಡ್ಲಿಕ್ಕಿರಬಹುದು ಅಥವಾ ಒಂದು ಸಣ್ಣ ಮಗು ಅಂತ ಕನ್ಸಿಡರ್ ಮಾಡಿದಾಗ ಮಗುಗೆ ಆಟ ಆಡ್ಲಿಕ್ಕಿರ್ಬೋದು. ಇದೆಲ್ಲದರಲ್ಲಿ ಒಂದು ತೊಂದರೆ ಅಥವಾ ಆ ಕೌಶಲ್ಯ ಅನ್ನೋದನ್ನ ಮಗು ಬೆಳೆಸ್ಕೊಳ್ಳದೆ ಇದ್ದಾಗ ನಾವು ಮಗುಗೆ ಬೌದ್ಧಿಕ ಅಸಾಮರ್ಥ್ಯ ಇರಬಹುದು ಅಂತ ಹೇಳ್ತೀವಿ. ಮೂರನೇ ಆಸ್ಪೆಕ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ಎಲ್ಲಾ ಸಮಸ್ಯೆಗಳು ಮಗುವಿಗೆ ಹದಿನೆಂಟು ವರ್ಷ ವಯಸ್ಸಿಗೆ ಮೊದಲೇನೆ ಕಾಣಿಸ್ಕೊಳ್ಬೇಕು. ಹದಿನೆಂಟು ವರ್ಷದ ನಂತರ ನಾವಿದನ್ನ ಏನು ಬೌದ್ಧಿಕ ಅಸಾಮರ್ಥ್ಯ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹದಿನೆಂಟು ವರ್ಷಕ್ಕಿಂತ ಮುಂಚೆನೆ, ಅಂದ್ರೆ ಮೆದುಳಿನ ಬೆಳವಣಿಗೆ ಅನ್ನೋದು ಪೂರ್ತಿಯಾಗಿ ಆಗೋ ಮುಂಚೆನೆ ಆಗಿರ್ಬೇಕು, ಅವಾಗ ಇದನ್ನ ಬೌದ್ಧಿಕ ಅಸಾಮರ್ಥ್ಯ ಅಂತ ಕನ್ಸಿಡರ್ ಮಾಡ್ತೀವಿ.
ಮೇಡಮ್, ಇದರಲ್ಲಿ ಇನ್ನೇನಾದರೂ ವಿಧಗಳೇನಾದರೂ ಇದೆಯಾ ಅಂತ?
ಈಗ ನಾವು ಅಂದ್ರೆ ವಿಧ ಅಂತ ಹೇಳಿದ್ರೆ ಸಿವಿಯಾರಿಟಿ ವೈಸ್ ಅಂತ ಹೇಳ್ತೀವಿ. ಅಂದ್ರೆ ತೀವ್ರತೆ ಅನ್ನೋದನ್ನ ಕನ್ಸಿಡರ್ ಮಾಡಿದಾಗ ಕಡಿಮೆ ಮಟ್ಟದಿಂದ ಅತಿ ಜಾಸ್ತಿ ಅಥವಾ ಸಿವಿಯರ್ ಮಟ್ಟ ತನಕನೂ ಇರಬಹುದು. ಅದರಲ್ಲಿ ನಾವೀಗ ಹೇಗಪ್ಪ ಕ್ಲಾಸಿಫಿಕೇಶನ್ ಮಾಡ್ತೇವೆ ಅಂತ ಹೇಳಿದ್ರೆ, ಒಂದು ಮೈಲ್ಡ್ ಮೆಂಟಲ್ ರಿಟಾರ್ಡೇಷನ್ ಅಥವಾ ಮೈಲ್ಡ್ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ. ಈ ಮಕ್ಕಳಲ್ಲಿ ಏನಾಗುತ್ತೆ, ನಾವು ಬುದ್ಧಿಮಟ್ಟದ ಪರೀಕ್ಷೆ ಅನ್ನೋದು ಮಾಡಿದಾಗ ಅವರದ್ದು ಸ್ಕೋರ್ಸ್ ಏನ್ ಬರುತ್ತೆ ಅದು ಐವತ್ತರಿಂದ ಅರವತ್ತೊಂಬತ್ತರ ಒಳಗಡೆ ಇರುತ್ತೆ, ಅದಕ್ಕಿಂತ ಹೆಚ್ಚಿರೋದಿಲ್ಲ. ಸೊ ಈ ಮಕ್ಕಳು ಈಗ ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಮೇ ಬಿ ಒಂದು ಐದನೇ ತರಗತಿ ಆರನೇ ತರಗತಿ ತನಕ ಮಕ್ಕಳು ಪಾಸ್ ಆಗ್ತಾ ಹೋಗ್ತಾರೆ. ಆದ್ರೆ ಅದಾದ್ಮೇಲೆ ಹೈಸ್ಕೂಲು ಅಂತ ಬಂದಾಗ ಮಕ್ಕಳಿಗೆ ಸ್ಕೂಲಲ್ಲಿ ಓದೋದ್ರಲ್ಲಿ ತೊಂದರೆ ಆಗಕ್ ಚಾಲು ಆಗುತ್ತೆ, ಪಾಸ್ ಆಗೋದು ಕಷ್ಟ ಆಗ್ಬಿಡುತ್ತೆ. ಸೊ ಇದೆಲ್ಲ ಗಮನಿಸ್ತೀವಿ. ಆದ್ರೆ ಇನ್ ಜನರಲ್ ನಾವು ಈ ಮಕ್ಕಳು ಹೇಗೆ ಸಮಾಜದಲ್ಲಿ ಒಂದು ನಾರ್ಮಲ್ ಆಗಿ ಲೈಫ್ ಅನ್ನೋದನ್ನ ಲೀಡ್ ಮಾಡಬಹುದಾ ಅಂತ ನೋಡಿದಾಗ, ಈ ಮಕ್ಕಳು ವಿತ್ ಅಂದ್ರೆ ಯಾರದಾದ್ರೂ ಸಹಾಯ ಎಲ್ಲ ತಕೊಂಡು ಅವ್ರು ನಾರ್ಮಲ್ ಆಗಿ ಲೈಫ್ ಲೀಡ್ ಮಾಡೋದಕ್ಕೆ ಬರುತ್ತೆ. ಸೊ ಇವರನ್ನ ನಾವೇನಂತ ಕರಿತೀವಿ, ಎಜುಕೇಬಲ್ ಎಂ ಆರ್ ಅಂತ ಕರಿತೀವಿ. ಅಂದ್ರೆ ಆ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಥವಾ ಮೆಂಟಲ್ ರಿಟಾರ್ಡೇಷನ್ ಅನ್ನೋದಿದ್ರೂ ಕೂಡ ಅವರಿಗೆ ಸ್ವಲ್ಪ ಮಟ್ಟಿಗಾದ್ರೂ ನಾವು ಶೈಕ್ಷಣಿಕವಾಗಿ ಒಂದು ಟ್ರೈನಿಂಗ್ ಅನ್ನೋದನ್ನ ಕೊಡಬಹುದು. ಸೊ ಎರಡನೇದು ನಾವೇನು ಹೇಳ್ತೀವಿ, moderate moderate intellectual disability. So ಇವರ ಬುದ್ಧಿಮಟ್ಟದ ಪರೀಕ್ಷೆ ಅಂತ ನಾವು ಮಾಡಿದಾಗ ಅವ್ರದ್ದು ಸ್ಕೋರ್ ಒಂದು ಮೂವತ್ತೈದರಿಂದ ಐವತ್ತರ ಒಳಗಡೆ ಇರುತ್ತೆ. ಸೊ ಈ ಮಕ್ಕಳಲ್ಲಿ ನಾವೇನು ಗಮನಿಸ್ತೀವಿ ಅಂತ ಹೇಳಿದ್ರೆ, ಅವರಿಗೆ ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದಾನು ಸಮಸ್ಯೆಗಳು ಆಗ್ತಾ ಇರ್ತವೆ. ಒಂದು ಹತ್ತು ಶೇಕಡ ಪಾಪ್ಯುಲೇಷನ್ ಏನು ಹೇಳ್ತೀವಿ, ಯಾರಿಗೆಲ್ಲ ಈ ಥರ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಅಥವಾ ಬೌದ್ಧಿಕ ಅಸಾಮರ್ಥ್ಯ ಇರುತ್ತೆ, ಅವರು ಈ ಕ್ಯಾಟಗರಿಯಲ್ಲಿ ಬೀಳ್ತಾರೆ. ಸೊ ಮೈಲ್ಡ್ ಅನ್ನೋದು ಅತಿ ಕಾಮನ್ ಇರುತ್ತೆ. ಏಯ್ಟಿ ಫೈವ್ ಪರ್ಸೆಂಟ್ ಎಂಬತ್ತೈದು ಶೇಕಡ ಮಕ್ಕಳ ತನಕ ಆ ಮೈಲ್ಡ್ ಕ್ಯಾಟಗರಿಯಲ್ಲಿ ಬರ್ತಾರೆ. ಇಲ್ಲಿ ಒಂದು ಹತ್ತು ಶೇಕಡದಷ್ಟು ಮಕ್ಕಳು ಮಾಡ್ರೇಟ್ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಗ್ರೂಪಲ್ಲಿ ಬರ್ತಾರೆ. ಸೊ ಇವರಲ್ಲಿ ಓದೋದು ಕಷ್ಟ ಅನ್ನೋದು ಸಣ್ಣ ವಯಸ್ಸಿಂದಾನೇ ಗಮನಿಸ್ತೀವಿ. ಹಾಗೆ ಇವರನ್ನ ಬೇರೆಯವರ ಮೇಲ್ವಿಚಾರಣೆಯಲ್ಲಿ ಜೀವನ ಮಾಡೋದಕ್ಕೆ ಏನು ತೊಂದರೆ ಇಲ್ಲ ಅಂತ ಹೇಳ್ತೀವಿ. ಅಂದ್ರೆ ಈಗ ನೀವು ಯಾವ್ದಾದ್ರು ಒಂದು ಅವರಿಗೆ ಮೆಕ್ಯಾನಿಕಲ್ ವರ್ಕ್, ಈಗ ಮೈ ಬಗ್ಸಿ ದುಡಿಯುವಂಥದ್ದು ಏನಾದ್ರು ಕೆಲಸ ಎಲ್ಲ ಹೇಳ್ಕೊಟ್ರಿ ಅವ್ರು ಮಾಡ್ತಾರೆ. ಆದ್ರೆ ಎಲ್ಲಿಯಾದ್ರೂ ಕೂತ್ಕೊಂಡು ನೀನು ಅಂದ್ರೆ ಮ್ಯಾನೇಜರ್ ಕೆಲಸ ಮಾಡು, ಲೆಕ್ಕ ಮಾಡು, ಹಣಕಾಸಿನ ವ್ಯವಹಾರ ಮಾಡು, ಇದೆಲ್ಲ ಅವರಿಗೆ ಹೆಚ್ಚಾಗಿ ತಿಳಿದು ಬರೋದಿಲ್ಲ. ಸೊ ಇವರನ್ನ ನಾವೇನ್ ಹೇಳ್ತೀವಿ, ಟ್ರೈನೇಬಲ್ ಇಂಟೆಲೆಕ್ಚುಯಲ್ ಡಿಸೇಬಲ್ಡ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ. ಅಂದ್ರೆ ಅವ್ರಿಗೆ ಟ್ರೈನಿಂಗ್ ಕೊಡಬಹುದು, ಆದ್ರೆ ಅದು ಏನು ಲೆಕ್ಕ, ಓದು, ವಿದ್ಯಾಭ್ಯಾಸ ಇದ್ರಲ್ಲಿ ಬರೋದಿಲ್ಲ. ಏನಾದ್ರೂ ಬೇರೆ ಕೆಲಸಗಳಲ್ಲಿ ನಾವು ಅವರನ್ನ ಟ್ರೈನ್ ಮಾಡ್ಬೋದು. ಈಗ ಮೂರನೇ ಕೆಟಗರಿ ಏನು ಹೇಳ್ತೀವಿ ನಾವು, ಸಿವಿಯರ್ ಇಂಟೆಲೆಕ್ಚುಯಲ್ ಡಿಸೇಬಲ್ಡ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ. ಇವರದ್ದು ಬುದ್ಧಿಮಟ್ಟದ ಪರೀಕ್ಷೆ ಮಾಡಿದಾಗ ಒಂದು ಇಪ್ಪತ್ತರಿಂದ ಮೂವತ್ತೈದರ ಒಳಗಡೆ ಇರುತ್ತೆ ಇವ್ರ ಸ್ಕೋರ್. ಸೊ ಇವರಲ್ಲಿ ಹೆಚ್ಚಾಗಿ ದೈನಂದಿನ ಕೆಲಸಗಳು ಅಂದ್ರೆ ಈಗ ಒಂದು ಸೆಲ್ಫ್ ಹೆಲ್ಪ್ ಸ್ಕಿಲ್ಸ್ ಅಂತ ಹೇಳ್ತೀವಿ. ಒಂದು ಮಗು ಸ್ನಾನ ಮಾಡೋದಿರ್ಬೋದು, ಬ್ರಷ್ ಮಾಡೋದಿರ್ಬೋದು, ಟಾಯ್ಲೆಟ್ ಹೋಗೋದಿರ್ಬೋದು, ಇದೆಲ್ಲದರಲ್ಲೂ ಮಗುಗೆ ಕಾನ್ಸ್ಟೆಂಟ್ ಆಗಿ ಯಾರಾದ್ರೂ ಸಹಾಯ ಮಾಡ್ತಾ ಇರಬೇಕಾಗತ್ತೆ. ಇಲ್ಲಾಂದ್ರೆ ಮಗು ಅದನ್ನ ಸರಿಯಾಗಿ ಕೆಲಸಗಳನ್ನ ಪೂರೈಸದೇ ಇರ್ಬೋದು. ಸೊ ಒಂದು ಮೂರರಿಂದ ನಾಲ್ಕು ಶೇಕಡ ಮಕ್ಕಳು ಯಾರಿಗೆ ಈ ತರ ಬೌದ್ಧಿಕ ಅಸಾಮರ್ಥ್ಯ ಇರುತ್ತೆ, ಅದರಲ್ಲಿ ಮೂರರಿಂದ ನಾಲ್ಕು ಶೇಕಡ ಜನರಿಗೆ ಈ ತರ ಸಿವಿಯರ್ INTELLECTUAL DISABILITY ಇರುತ್ತೆ. ಇದೆಲ್ಲದಕ್ಕಿಂತ ಜಾಸ್ತಿ ತೀವ್ರತೆ ಅಂತ ಹೇಳಿದ್ರೆ ಪ್ರೊಫೌಂಡ್ ಎಂ ಆರ್ ಅಂತ ಹೇಳ್ತೀವಿ ಅಥವಾ ಪ್ರೊಫೌಂಡ್ INTELLECTUAL DISABILITY ಅಂತ ಹೇಳ್ತೀವಿ. ಸೊ ಇದರಲ್ಲಿ ಏನಾಗುತ್ತೆ, ಮಗುಗೆ ಮೇ ಬಿ ಅಂದ್ರೆ ಎದ್ದು ಓಡಾಡೋದಕ್ಕೂ ಕಷ್ಟ ಇರ್ಬೋದು. ಕೆಲವೊಮ್ಮೆ ಈ ಮಕ್ಕಳಿಗೆ ಬೇರೆ ನರರೋಗ ದೋಷಗಳಿರ್ತವೆ. ಸೊ ಅವರು ಮಲಗದಲ್ಲೇ ಇರ್ತಾರೆ, ಅವರಿಗೆಲ್ಲ ಕೆಲಸ ಕಾರ್ಯಗಳಿಗೂ ಸಹಾಯ ಬೇಕಾಗುತ್ತೆ. ಇದ್ರ ಜೊತೆಗೆ ಅವರಿಗೆ ಅಪಸ್ಮಾರ, ಫಿಟ್ಸು ಇಂಥ ಕಾಯಿಲೆಗಳು ಇರಬಹುದು ಅಂತ ಹೇಳ್ತೀವಿ.
ಮೇಡಮ್, ಇನ್ನು ಈ ಮಗು ಒಂದು ಈ ಒಂದು ತೊಂದರೆಯಿಂದ ಬಳಲ್ತಾ ಇದೆ ಅಂತ ಪತ್ತೆ ಹಚ್ಚಬೇಕು ಅಂದ್ರೆ ಏನಾದ್ರು ಲಕ್ಷಣಗಳು ಏನಾದರೂ ಇರುತ್ತಾ?
ಈಗ ಗುಣಲಕ್ಷಣಗಳು ಅಂತ ಹೇಳಿದ್ರೆ ಮನೆಯಲ್ಲಿ ತಂದೆ ತಾಯಿಯರಿರ್ಬೋದು ಅಥವಾ ಬೇರೆ ಯಾರಿಗಾದ್ರೂ ಮಗುನ ನೋಡ್ಬೇಕಿದ್ರೆ ಏನು ಗಮನಿಸಬಹುದು ಅಂತ ಹೇಳಿದ್ರೆ, ಒಂದು ಮಗುವಲ್ಲಿ ಕಡಿಮೆ ಗಮನದ ಸಾಮರ್ಥ್ಯ ಇರುತ್ತೆ. ಅಂದ್ರೆ ಮಗುಗೆ ಏಕಾಗ್ರತೆ ಇರೋದಿಲ್ಲ, ಜ್ಞಾಪಕ ಶಕ್ತಿ ಕಡಿಮೆ ಇದೆ. ಕೆಲವೊಮ್ಮೆ ಮಕ್ಕಳನ್ನ ಕರ್ಕೊಂಡು ಬಂದು ಪೇರೆಂಟ್ಸ್ ಏನ್ ಹೇಳ್ತಾರೆ, ನಾವು ಒಂದೇ ವಿಚಾರನ ಎಷ್ಟು ಸತಿ ಮಗು ಹೇಳ್ಕೊಟ್ರು ಕೂಡ ಮಗುಗೆ ನೆನಪೇ ಇರೋದಿಲ್ಲ ಮೇಡಮ್ ಅಂತ ಹೇಳ್ತಾರೆ. ಸೊ ಅದು ಆ ಮಗುಗೆ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ತೊಂದರೆ ಇರೋದ್ರಿಂದ ಆ ಮಗುಗೆ ಅದು ಜ್ಞಾಪಕ ಉಳಿತಾ ಇಲ್ಲ. ಸೊ ಅದು ಒಂದು ವಿಚಾರ. ಇನ್ನೊಂದು ನಿಧಾನಗತಿಯ ಮಾತು ಅಥವಾ ಭಾಷಾ ಬೆಳವಣಿಗೆ. ಈಗ ಸಣ್ಣ ವಯಸ್ಸಿಂದ ನಾವು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂದ್ರೆ ಮಗುವಿನ ಬೆಳವಣಿಗೆ ಹೇಗಾಗ್ತಾ ಇದೆ ಅಂತ ನೋಡಿದ್ರೆ ಎಲ್ಲಾನು ನಿಧಾನ ಆಗಿರುತ್ತೆ. ಈಗ ಅದೇ ಮನೆಯಲ್ಲಿ ಒಂದು ನಾರ್ಮಲ್ ಆಗಿರುವಂತ ಬುದ್ಧಿಶಕ್ತಿ ಇರೋ ಮಗು ಜೊತೆಗೆ ಅವರು ಹೋಲಿಕೆ ಮಾಡಿದ್ರೆ ಆ ಫಸ್ಟ್ ಮಗುವಿಗೆ ಕಂಪೇರ್ ಮಾಡಿದ್ರೆ ಇದೆಲ್ಲದರಲ್ಲೂ ನಿಧಾನ ಇದೆ ಅನ್ನೋದು ಪೇರೆಂಟ್ಸಿಗೆ, ತಂದೆ ತಾಯಿಯರಿಗೆ ಎಲ್ಲೋ ಗಮನಕ್ಕೆ ಬಂದಿರುತ್ತೆ. ಇನ್ನೊಂದು ಸೂಚನೆಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಮಸ್ಯೆ. ಅದು ಎಷ್ಟೇ ನಾವು ಒಂದು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಅಂದ್ರೆ ತಿಳಿಯುವಂತ ಭಾಷೆಯಲ್ಲಿ ಹೇಳಿದ್ರು ಕೂಡ ಆ ಮಗುಗೆ ಅದನ್ನ ತಿಳ್ಕೊಳ್ಳೋದ್ರಲ್ಲಿ ತೊಂದರೆ ಆಗ್ತಾ ಇರ್ಬೋದು. ಇದನ್ ಬಿಟ್ರೆ ಸಾಮಾಜಿಕ ರೀತಿ ನೀತಿಗಳು ಅಥವಾ ಒಂದು ಮಕ್ಕಳು ಆಟ ಆಡ್ತಾ ಇದ್ರು ಅಂತ ಹೇಳಿದ್ರೆ ಆಟ ಆಡೋದ್ರಲ್ಲಿ ನಿಯಮಗಳನ್ನ ಹೇಗೆ ಫಾಲೋ ಮಾಡಬೇಕು ಅದು ಕಲೀಲಿಕ್ಕೆ ಕಷ್ಟಪಡ್ತಾರೆ. ತನ್ನ ದೈನಂದಿನ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಸಮಸ್ಯೆ ಇರುತ್ತೆ. ಅಂದ್ರೆ ತಿನ್ನುವಾಗ ಹೆಂಗೆಂಗೋ ತಿನ್ನೋದಿರ್ಬೋದು, ಅಥವಾ ಬೆರಳುಗಳನ್ನ ಕೂಡಿಸ್ಕೊಂಡು ಒಂದು ಅಂದ್ರೆ ಅನ್ನ ಅನ್ನೋದನ್ನ ಹೇಗೆ ತಿನ್ಬೇಕು, ಇದೆಲ್ಲ ಅವುಗಳಿಗೆ ಕಷ್ಟ ಆಗ್ತಾ ಇರ್ಬೋದು. ಬಟ್ಟೆ ಧರಿಸ್ಬೇಕಿದ್ರು ಕೂಡ ಬಟ್ಟೆನ ಹೇಗೆ ಅದು ಸರಿ ಮಾಡ್ಕೊಂಡು ಧರಿಸೋದಿರ್ಬೋದು, ಮತ್ತೆ ಬಟನ್ ಹೇಗೆ ಹಾಕೊಳ್ಳೋದಿರ್ಬೋದು, ಇದ್ರಲ್ಲೂ ಕಷ್ಟ ಪಡ್ತಾರೆ. ಶೌಚಾಲಯ ಬಳಸೋದು, ಈಗ ಶೌಚಾಲಯ ಬಳಸಿದ ಮೇಲೆ ನೀರ್ ಹಾಕ್ಬೇಕು, ಹೇಗೆ ಕ್ಲೀನ್ ಮಾಡ್ಬೇಕು, ಇದ್ರಲ್ಲಿ ಮಗುಗೆ ತೊಂದರೆ ಇರ್ಬೋದು. ಇದೆಲ್ಲ ಗಮನಿಸ್ತೀವಿ. ಇದನ್ ಬಿಟ್ರೆ ಹೊಸ ವಿಷಯಗಳನ್ನ ಏನಾದ್ರೂ ಅಥವಾ ಕೌಶಲ್ಯಗಳನ್ನ ನಾವು ಅವ್ರಿಗೆ ಹೇಳ್ಕೊಟ್ಟಾಗ ಅದನ್ನ ಕಲೀಲಿಕ್ಕೆ ತುಂಬಾ ಕಷ್ಟಪಡ್ತಾರೆ ಅಥವಾ ಕಲೀಲಿಕ್ಕೂ ಆಗದೆ ಇರಬಹುದು. ಓದು ವಿದ್ಯಾಭ್ಯಾಸಕ್ಕೆ ಗಮನ ಅಂದ್ರೆ ಕೊಟ್ರೆ ನಾವು ಅವರಿಗೆ ಓದು ವಿದ್ಯಾಭ್ಯಾಸ ಅನ್ನೋದು ಎಷ್ಟೇ ಹೇಳ್ಕೊಟ್ರು ಕೂಡ, ಈಗ ಸ್ಕೂಲಲ್ಲಿ ಟೀಚರ್ಸ್ ಹೇಳ್ಕೊಡೋದು ಬೇರೆ, ಮತ್ತೆ ಮನೇಲಿ ಪೇರೆಂಟ್ಸ್ ಹೇಳ್ಕೊಡೋದು ಬೇರೆ, ಆಮೇಲೆ ಟ್ಯೂಷನಿಗೂ ಕಳಿಸ್ತಾರೆ. ಸೊ ಎಷ್ಟೊಂದು ಮಂದಿ ಅದನ್ನೇ ಹೇಳ್ಕೊಟ್ರು ಕೂಡ ಮಗುಗೆ ಅದು ತಿಳಿದು ಬರದೇ ಇರಬಹುದು. ಇದು ಒಂದು ವಿಚಾರ. ಇನ್ನೊಂದು ಸ್ಪಷ್ಟ ಉಚ್ಚಾರಣೆ ಜೊತೆಗೆ ಮಾತಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಕೆಲವೊಮ್ಮೆ ನಾವು ನೋಡ್ತೀವಿ ಅಂದ್ರೆ ಮಗುಗೆ ಅದು ಏನಾಗುತ್ತೆ, ಆ ಉಚ್ಚಾರಣೆ ಅನ್ನೋದನ್ನ ಹೇಳೋದಕ್ಕೆ ಕಷ್ಟ ಪಡ್ತಾ ಇರುತ್ತೆ ಮಗು. ಅದು ನಾಲ್ಗೆ ಅಂದ್ರೆ ಯಾವ ತರ ತಿರುಗಿಸ್ಬೇಕು ಅನ್ನೋದು ಸಮಸ್ಯೆ ಇರ್ಬೋದು. ಇದೆಲ್ಲ ಗಮನಿಸ್ತೀವಿ. ಇನ್ನೊಂದು ಸಹಜವಾಗಿ ಒಂದು ಮಗು ಎಲ್ಲಾದ್ರೂ ಕೂತಾಗ ಆ ಮಗುವಿನ ನಾರ್ಮಲ್ ಬಿಹೇವಿಯರ್ ಹೇಗಿರುತ್ತೆ ಅದರಿಂದ ಸ್ವಲ್ಪ ಬೇರೆ ಇರ್ಬೋದು. ಅತಿ ಚಡಪಡಿಕೆ ಇರ್ಬೋದು, ಅಥವಾ ಕೆಲವೊಮ್ಮೆ ತಮ್ಗೆ ತಾವೇ ಹಾನಿ ಮಾಡ್ಕೊಳ್ಳೋದು, ತಮ್ಗೆ ತಾವೇ ಕಚ್ಚೋದು, ಅಂದ್ರೆ ಸೆಲ್ಫ್ ಇಂಜೂರಿಯಸ್ ಬಿಹೇವಿಯರ್ ಅಂತ ಹೇಳ್ತೀವಿ. ಅಥವಾ ಹೆಡ್ ಬ್ಯಾಂಗಿಂಗ್, ತಲೆನ ಜಜ್ಕೊಳ್ಳೋದು, ವಿಪರೀತ ಸಿಟ್ಟು ಬಂದಾಗ ಬೇರೆಯವ್ರಿಗೆ ಹಾನಿ ಮಾಡೋದು, ಬೇರೆಯವ್ರಿಗೆ ಹೋಗಿ ಕಚ್ಚಿ ಬಿಡೋದಿರಬಹುದು, ಅಥವಾ ಅತಿಯಾದ ಭಯ, ಕೆಲವೊಮ್ಮೆ ಅತಿಯಾದ ಕೋಪ. ಸೊ ಈ ತರ ಕೆಲವೊಮ್ಮೆ ನಡವಳಿಕೆಯಲ್ಲೂ ಕೂಡ ವ್ಯತ್ಯಾಸಗಳನ್ನ ಗಮನಿಸ್ತೀವಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ಮೊಗ್ಗಿನ ಮನಸ್ಸು ಮಕ್ಕಳ ಮಾನಸಿಕ ಆರೋಗ್ಯ ಸರಣಿ ಕಾರ್ಯಕ್ರಮದಲ್ಲಿ ಮಕ್ಕಳ ಭೌತಿಕ ಅಸಾಮರ್ಥ್ಯದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ ಕೆಎಲ್ಇ ಶತಮಾನೋತ್ಸವ ಚಾರಿಟಬಲ್ ಆಸ್ಪತ್ರೆ, ಯಳ್ಳೂರು, ಬೆಳಗಾವಿಯ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಅವರು. ಮೇಡಮ್, ಇನ್ನು ಈ ಒಂದು ಭೌತಿಕ ಅಸಾಮರ್ಥ್ಯಕ್ಕೆ ಕಾರಣಗಳು ಏನೇನೆಲ್ಲ ಇರ್ಬೋದು ಅಂತ?
ಈಗ ಕಾರಣಗಳು ಅಂತ ಬಂದಾಗ ನಾವು ಮಗು ಅಂದ್ರೆ ತಾಯಿಯ ಗರ್ಭದಲ್ಲಿ ಇದ್ದಾಗದಿಂದ ಹಿಡಿದು ಮಗು ಡೆಲಿವರಿ ಆದ್ಮೇಲೆ, ಜನನ ಆದ್ಮೇಲೆ ತನಕ ಬೇರೆ ಬೇರೆ ಅಂದ್ರೆ ಆಸ್ಪೆಕ್ಟ್ಸ್ ಅಥವಾ ಬೇರೆ ಬೇರೆ ರೀಸನ್ಸ್ಗಳಿರಬಹುದು ಅಂತ ಹೇಳ್ತೀವಿ. ಈಗ ಗರ್ಭಾವಸ್ಥೆಯ ಅವಧಿಯಲ್ಲಿ ಏನೇನಾಗ್ಬೋದು, ಕೆಲವೊಮ್ಮೆ ಗರ್ಭಿಣಿ ಸ್ತ್ರೀಯಲ್ಲಿ ವೈರಲ್ ಸೋಂಕುಗಳಾಗ್ಬೋದು, ವೈರಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ರುಬೆಲ್ಲಾ ವೈರಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, cytomegalo virus, chicken pox. So ಇಂಥದ್ದೆಲ್ಲ ವೈರಾಣು ಸೋಂಕು ಆದಾಗ ಮಗುಗೆ ಗರ್ಭದ ಒಳಗಡೆಯಿಂದಾನೇ ಏನಾದರೂ ಬೆಳವಣಿಗೆಯಲ್ಲಿ ಸಮಸ್ಯೆಗಳಾಗ್ತಾ ಬಂದಿರಬಹುದು. ಇನ್ನೊಂದು, ಗರ್ಭಿಣಿ ಸ್ತ್ರೀಗೆ ಏನಾದರೂ ಅಪಘಾತ ಆಯಿತು ಅಂತ ಅಂದ್ಕೊಳ್ಳಿ, ಅಂದರೆ ಮೆಟ್ಲಿಂದ ಬಿದ್ದಿರ್ಬೋದು, ಬಿದ್ದಾಗ ಏನಾದರೂ ಭ್ರೂಣಕ್ಕೆ ಹೊಟ್ಟೆ ಒಳಗಡೆ ತೊಂದರೆ ಆಗಿರ್ಬೋದು, ಇದರಿಂದಾನು ಕೆಲವೊಮ್ಮೆ ಹುಟ್ಟಿದಾಗ ಮಗುವಲ್ಲಿ ಬೌದ್ಧಿಕ ಅಸಾಮರ್ಥ್ಯ ಅನ್ನೋದು ಕಾಣಿಸ್ಕೊಳ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ನ್ಯೂಟ್ರಿಷನ್. ಗರ್ಭಿಣಿ ಸ್ತ್ರೀ ಅನ್ನೋರು ಸರಿಯಾಗಿ ಪೌಷ್ಟಿಕ ಆಹಾರ ಸೇವನೆ ಮಾಡದೆ ಅವರಲ್ಲಿ ಏನಾದರೂ ಅಂದರೆ ಮಾಲ್ ನ್ಯೂಟ್ರಿಷನ್ ಇತ್ತು, ಅವರಲ್ಲಿ ತೂಕ ಈಗ ಎಷ್ಟು ಗೇನ್ ಆಗಬೇಕು, ಈಗ ತೂಕ ಅನ್ನೋದು ಗರ್ಭಿಣಿ ಸ್ತ್ರೀಯಲ್ಲಿ ಜಾಸ್ತಿ ಆಗ್ತಾ ಹೋಗಬೇಕು, ಪ್ರತಿಯೊಂದು ಮೂರು ತಿಂಗಳಿಗೊಮ್ಮೆ ನಾವು ಹೇಳ್ತೀವಿ ಇಷ್ಟಿಷ್ಟು ವೆಯ್ಟ್ ಗೇನ್ ಆಗಬೇಕು ಅಂತ, ಆ ಥರ ಆಗದೆ ಇದ್ದಾಗ, ಮತ್ತು ತಾಯಿ ಆಗಿರೋಳು ಗರ್ಭಿಣಿ ಆಗಿದ್ದಾಗ ಮದ್ಯಪಾನ ಮಾಡಿ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಇಲ್ಲಾಂದ್ರೆ ಕೆಲವೊಮ್ಮೆ ಅತಿಯಾದ ಔಷಧಿಗಳ ಸೇವನೆ, ಕೆಲವೊಮ್ಮೆ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿರಲ್ಲ, ಅಂದ್ರೆ ಏನೋ ಒಂದು ಸಣ್ಣ ಪುಟ್ಟದೇನೋ ನೆಗಡಿ ಬಂತು, ಕೆಮ್ಮು ಬಂತು, ತಾವೇ ಸೆಲ್ಫ್ ಮೆಡಿಕೇಶನ್ ತಗೋತಾ ಇರ್ತಾರೆ, ಅದರಿಂದನೂ ಕೆಲವೊಮ್ಮೆ ಸಮಸ್ಯೆಗಳಾಗ್ಬೋದು. ಅಥವಾ ಅತಿಯಾದ ಮಾನಸಿಕ ಒತ್ತಡ, ಈಗ ತಾಯಿ ಅನ್ನೋಳು ಮಾನಸಿಕವಾಗಿ ಖುಷಿ ಖುಷಿಯಾಗಿದ್ರೆ ಆಕೆದು ಪೂರಾ ಅಂದ್ರೆ ಒಂಬತ್ತು ತಿಂಗಳ ಆಗ ಗರ್ಭಿಣಿ ಅನ್ನುವಂಥ ಸ್ಥಿತಿ ಏನಿದೆ ಅದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಹುಟ್ಟೋ ಮಗುನೂ ಕೂಡ ಚೆನ್ನಾಗಿರುತ್ತೆ. ಈಗ ಮಾನಸಿಕವಾಗಿ ತಾಯಿ ಅತಿ ಒತ್ತಡದಲ್ಲಿದ್ಲು, ಏನೋ ಸಮಸ್ಯೆಯಾಗಿ ಅಂತ ಹೇಳಿದ್ರೆ ಅದರಿಂದಾನೂ ಕೂಡ ಕೆಲವೊಮ್ಮೆ ಹುಟ್ಟುವ ಮಗುವಿಗೆ ತೊಂದರೆಗಳಾಗಬಹುದು. ಮತ್ತೆ ಇನ್ನೊಂದು, ತಾಯಿ ತನ್ನ ಆಹಾರದಲ್ಲಿ ಯಾವುದೆಲ್ಲ ವಿಟಮಿನ್ಸ್ಗಳು ಬೇಕು ಅಥವಾ ಅಯೋಡಿನ್ ಬೇಕು, ಕ್ಯಾಲ್ಸಿಯಂ ಬೇಕು. ಈಗ ನಾವು ನೋಡ್ತೀವಿ ಗರ್ಭಿಣಿ ಸ್ತ್ರೀಯರಿಗೆ ಅಯನ್ ಸಪ್ಲಿಮೆಂಟ್ಸು, ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಇದೆಲ್ಲ ಕೊಡ್ತಾ ಇರ್ತಾರೆ. ಇದು ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ ಹುಟ್ಟೋ ಮಗು ಕೂಡ ಒಂದು ಚೆನ್ನಾಗಿ ಹುಟ್ಲಿ, ಮಗುಗೇನು ತೊಂದರೆಗಳಾಗದೇ ಇರಲಿ ಅನ್ನೋ ಉದ್ದೇಶದಿಂದ ಕೊಡ್ತಾರೆ. ಸೊ ಇದೆಲ್ಲ ಗರ್ಭಿಣಿ ಅನ್ನೋ ಅವಸ್ಥೆಯಲ್ಲಿದ್ದಾಗ ಆಯಿತು. ಇನ್ನೊಂದು, ಈಗ ಜನನದ ನಂತರ ಏನೇನಾಗ್ಬೋದು, ಕೆಲವೊಮ್ಮೆ ಹುಟ್ಟೋ ಮಗುವಲ್ಲಿ ನಾವೇನ್ ಹೇಳ್ತೀವಿ ಲೋ ಬರ್ತ್ ವೇಟ್ ಬೇಬೀಸ್ ಅಂತ ಹೇಳ್ತೀವಿ, ತೂಕ ಕಡಿಮೆ ಇದ್ದಾಗ ಮಗು, ಅಥವಾ ಅವಧಿಪೂರ್ವ ಹೆರಿಗೆ ಆಗಿದ್ದಾಗ ಪ್ರೀಟರ್ಮ್ ಡೆಲಿವರಿ, ಒಂಬತ್ತು ತಿಂಗಳಿಗಿಂತ ಮುಂಚೆ ಏಳೇ ತಿಂಗಳಲ್ಲಿ ಮಗು ಡೆಲಿವರಿ ಆಗಿರುತ್ತೆ. ಆಮೇಲೆ ಮಗುನ ಒಂದು ಎರಡು ತಿಂಗಳು ಮೂರು ತಿಂಗಳು I C U ಅಲ್ಲಿಟ್ಟು ಅದ್ರದ್ದೆಲ್ಲ ಅಂದ್ರೆ ಬೆಳವಣಿಗೆ ಆಗೋ ತನಕ ನೋಡಿಕೊಂಡು ಮತ್ತೆ ಮಗು ಏನು ತಂದೆ ತಾಯಿಯರ ಕೈಗೆ ಬರುತ್ತೆ. ಆವಾಗಲೂ ಕೂಡ ಕೆಲವೊಮ್ಮೆ ಮಗುಗೆ ಈ ತರ ಆಗಬಹುದು. ಮತ್ತೆ ಮಗುವಿನ ಅಳು ನಿಧಾನ ಆಗಿದ್ದಲ್ಲಿ, ಈಗ ಹುಟ್ಟಿದ ತಕ್ಷಣ ನಾವೇನ್ ಹೇಳ್ತೀವಿ, ಮಗು ಅಳಕ್ ಚಾಲೂ ಮಾಡಬೇಕು. ಅಕಸ್ಮಾತ್ ಅಳ್ಳಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಮಗುಗೆ ಕೆಲವೊಮ್ಮೆ ಆಕ್ಸಿಜನ್ ಸಪ್ಲೈ ಅನ್ನೋದು ಸರಿಯಾಗಿ ಆಗದೆ ಅದರಿಂದನೂ ಕೂಡ ಕೆಲವೊಮ್ಮೆ ಬ್ರೈನ್ ಇಂಜುರಿ ಆಗೋ ಚಾನ್ಸಸ್ಗಳಿರ್ತವೆ.
ಇದು ಈಗ ಡೆಲಿವರಿ ಸಂದರ್ಭದಲ್ಲಿ ಅಥವಾ ಜನನದ ಸಂದರ್ಭದಲ್ಲಾಯಿತು. ಇದನ್ನ ಬಿಟ್ಟರೆ ಈಗ ಜನನದ ನಂತರ ಕೆಲವೊಮ್ಮೆ ಈಗ ಮಕ್ಕಳಿಗೆ ಏನಾಗ್ಬೋದು, ಮಗು ಹುಟ್ಟಿದ ಮೇಲೆ ಮಗುವಿಗೆ ಏನಾದರೂ ಇನ್ಫೆಕ್ಷನ್ಸ್ಗಳಾಗ್ಬೋದು. ಇದರಿಂದ ಮೆದುಳಿನ ಮೇಲೆ ಮಗುಗೆ ಪರಿಣಾಮ ಬಿದ್ದಾಗ ಕೆಲವೊಮ್ಮೆ ಏನಾಗುತ್ತೆ, ಬೆಳವಣಿಗೆ ಆಗ್ತಾ ಇರಬೇಕಿದ್ರೆ ಮಗುವಿನ ಬ್ರೈನಲ್ಲಿ ತೊಂದರೆಗಳಾಗಿರಬಹುದು. ಮತ್ತೆ ತಲೆ ಮತ್ತು ಕತ್ತಿನ ಭಾಗಕ್ಕೆ ಏನಾದರೂ ಬಲವಾಗಿ ಪೆಟ್ಟು ಬಿದ್ದಿದ್ದಲ್ಲಿ, ಮಗುಗೆ ಏನಾದರೂ ಆಕ್ಸಿಡೆಂಟ್ ಆಯಿತು, ತಲೆಗೆ ಏಟು ಬೀಳುವಂಥ ಪರಿಸ್ಥಿತಿ ಬಂತು, ಇದರಿಂದನೂ ಕೂಡ ಸಮಸ್ಯೆಗಳಾಗಬಹುದು. ಇದನ್ನ ಹೊರತಾಗಿ ಪಾಯ್ಸನಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಈಗ ವಾತಾವರಣದಲ್ಲಿ ಇರುವಂಥ ಕೆಲವು ಅಂಶಗಳು, ಈಗ ಲೆಡ್ ಪಾಯ್ಸನಿಂಗ್ ಅಂತ ಹೇಳ್ತೀವಿ, ಮರ್ಕ್ಯುರಿ ಪಾಯ್ಸನಿಂಗ್ ಅಂತ ಹೇಳ್ತೀವಿ. ಇಂಥದ್ದೇನಾದರೂ ವಸ್ತುಗಳನ್ನ ಮಗು ಅಂದ್ರೆ ಸೇವಿಸಿತ್ತು ಅಂತ ಹೇಳಿದ್ರೆ ಕೆಲವೊಮ್ಮೆ ಮಗುವಿನ ಬ್ರೈನ್ನ ಬೆಳವಣಿಗೆಯಲ್ಲಿ ತೊಂದರೆಗಳಾಗ್ಬೋದು. ಈಗ ಇದೆಲ್ಲ ಹೊರತಾಗಿ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಅನುವಂಶೀಯ ಸ್ಥಿತಿಗಳು. ಈಗ ಕೆಲವೊಮ್ಮೆ ನಾವೇನು ನೋಡ್ತೀವಿ, ಬೌದ್ಧಿಕ ಅಸಾಮರ್ಥ್ಯ ಅನ್ನೋದು ಪೋಷಕರಿಂದಾನೇ ಅನುವಂಶೀಯವಾಗಿ ಕೂಡ ಬಂದಿರ್ಬೋದು. ಈಗ ಇಬ್ರು ಪೇರೆಂಟ್ಸ್ ಇದ್ದಾರೆ ಅಂತ ಅನ್ಕೊಳ್ಳಿ, ಅವರಿಬ್ರು ಬುದ್ಧಿಮಟ್ಟ ಆಲ್ರೆಡಿ ಕಡಿಮೆ ಇತ್ತು, ಅದರ ಮೇಲೆ ಅವರು ರಕ್ತ ಸಂಬಂಧಿಗಳಾಗಿದ್ದು ಅವರಲ್ಲೇ ಮದುವೆ ಆಗಿದೆ, ಕನ್ಸಾಂಗ್ವಿನಸ್ ಮ್ಯಾರೇಜ್ ಅಂತ ಹೇಳ್ತೀವಿ. ಸೊ ತಂದೆ ತಾಯಿಯರ್ ಇಬ್ಬರದ್ದು ಬುದ್ಧಿ ಮಟ್ಟ ಕಡಿಮೆನೇ ಇದ್ದು ಅವರಿಬ್ರು ಮದುವೆ ಆದಾಗ, ಅದು ರಕ್ತ ಸಂಬಂಧದಲ್ಲಿ ಮದುವೆ ಆದಾಗ ಏನಾಗ್ಬೋದು, ಈ ತರ ಹುಟ್ಟೋ ಮಗುವಿನಲ್ಲಿ ಕೂಡ ಬೌದ್ಧಿಕ ಅಸಾಮರ್ಥ್ಯ ಅನ್ನೋದು ಕಂಡು ಬರಬಹುದು. ಅದರ ಜೊತೆಗೆ ಕೆಲವೊಮ್ಮೆ ಸಿಂಡ್ರೋಮಿಕ್ ಚಿಲ್ಡ್ರನ್. ಈಗ ಸಿಂಡ್ರೋಮಿಕ್ ಚಿಲ್ಡ್ರನ್ ಅಂದ್ರೆ ಏನು, ಈಗ ಹೆಚ್ಚಾಗಿ ನಾವು ಏನು ಗಮನಿಸ್ತಾ ಇದ್ದೀವಿ, ಎಲ್ಲರೂ ಅಂದ್ರೆ ಈಗಿನ ಮಾಡರ್ನ್ ಪ್ರಪಂಚದಲ್ಲಿ ಏನಾಗಿದೆ, ಎಲ್ಲರೂ ಮದುವೆ ಅನ್ನೋದೇ ಲೇಟಾಗಿ ಆಗ್ತಾ ಇದ್ದಾರೆ. ಮೂವತ್ತರ ನಂತರ ಮದುವೆ ಆಗ್ತಾ ಇದ್ದಾರೆ ಹೆಣ್ಮಕ್ಳು. ಸೊ ಅದು ಪ್ರೆಗ್ನೆನ್ಸಿ ಅನ್ನೋದನ್ನ ಇನ್ನಷ್ಟು ಡಿಲೇ ಮಾಡ್ತಾರೆ. ಸೊ ಮೂವತ್ತೈದರ ನಂತರ ಎಲ್ಲ ಪ್ರೆಗ್ನೆನ್ಸಿ ಅನ್ನೋದು ಆದಾಗ ಕೆಲವೊಮ್ಮೆ ಸಿಂಡ್ರೋಮಿಕ್ ಚಿಲ್ಡ್ರನ್ ಅಂತ ಹೇಳ್ತೀವಿ. ಸೊ ಆ ಅದರಲ್ಲಿ ಅಂದ್ರೆ ಜೆನೆಟಿಕ್ ಪ್ರಾಬ್ಲಮ್ಸ್ಗಳಿಂದಾಗಿ ಏನಾಗ್ಬೋದು, ಮಗು ಹುಟ್ಟೋಬೇಕಿದ್ರೇನೆ ಮಗುವಲ್ಲಿ Down syndrome, fragile syndrome, phenylketonuria ಈ ತರ ಬೇರೆ ಬೇರೆ ಕಾಯಿಲೆಗಳು ಇದ್ದಾಗ ಅದರ ಜೊತೆಯಲ್ಲೇ ಮಗುವಿಗೆ ಬೌದ್ಧಿಕ ಅಸಾಮರ್ಥ್ಯ ಅನ್ನೋದು ಉಂಟಾಗಬಹುದು.
ಮೇಡಮ್, ಈಗ ಇದನ್ನ ನಾವು ಭ್ರೂಣಾವಸ್ಥೆಯಲ್ಲೇ ಏನಾದರೂ ಪತ್ತೆ ಹಚ್ಚಬಹುದಾ?
ಈಗ ಗರ್ಭಿಣಿ ಸ್ತ್ರೀ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಆಬ್ಸ್ಟೆಟ್ರಿಷಿಯನ್ ಹತ್ರ ಕನ್ಸಲ್ಟೇಷನಿಗೆ ಹೋಗ್ತಾ ಇರ್ತಾರೆ. ಆವಾಗ ಹೆಚ್ಚಾಗಿ ನಾವು ಪ್ರೀನೇಟಲ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಕೆಲವೊಮ್ಮೆ ಹನ್ನೆರಡು ಇಲ್ಲ ಹದಿಮೂರನೇ ಅಂತ ವಾರದಲ್ಲಿ ಕೆಲವು ರಕ್ತ ಪರೀಕ್ಷೆಗಳನ್ನು ಮಾಡ್ತಾರೆ. ಆ ರಕ್ತ ಪರೀಕ್ಷೆಯಲ್ಲಿ ಅವರು ಡೌನ್ ಸಿಂಡ್ರೋಮ್ ಅಂತ ನಾನು ಇವಾಗಲೇ ಏನು ಹೇಳಿದೆ, ಅದು ಬರುವಂಥ ಚಾನ್ಸಸ್ಗಳಿರ್ತಾವ ಅಂತ ಒಂದು ಪತ್ತೆ ಹಚ್ತಾರೆ. ಇನ್ನೊಂದು ಮಗುವಿನ ಅಂದರೆ ಸ್ಕ್ಯಾನಿಂಗ್ ಅನ್ನೋದು ಏನು ಮಾಡ್ತಾ ಇರ್ತಾರೆ ಮಗು ಹೊಟ್ಟೆ ಒಳಗಡೆ ಇದ್ದಾಗ, ಅದರಲ್ಲಿ ಕೆಲವು ಸ್ಕ್ಯಾನಿಂಗ್ ಅಲ್ಲಿ ಇರುವಂಥ ಮಾರ್ಕರ್ಸ್ಗಳಿಂದನೂ ಕೂಡ ಮಗು ಹುಟ್ಟಬೇಕಿದ್ರೆ ಮಗುಗೇನಾದರೂ ಈ ಥರ ತೊಂದರೆಗಳಾಗ್ತಾವ ಅಂತ ಗೊತ್ತಾಗ್ತವೆ. ಇದು ಹನ್ನೆರಡು ಹದಿಮೂರನೇ ವಾರದಲ್ಲಾಯಿತು. ಇದನ್ನ ಬಿಟ್ಟು ಮಗು ಒಂದು ಇಪ್ಪತ್ತನೇ ವಾರ ಅಂದರೆ ಒಂದು ಐದು ತಿಂಗಳಾಗಬೇಕಿದ್ರೆ ನಾವು ಅನಾಮಲಿ ಸ್ಕ್ಯಾನ್ ಅಂತ ಹೇಳ್ತೀವಿ. ಸೊ ಆ ಅನಾಮಲಿ ಸ್ಕ್ಯಾನಲ್ಲೂ ಕೂಡ ನಮಗೆ ಹೆಚ್ಚಾಗಿ ಈ ಥರ ಏನಾದರೂ ಅಂದರೆ ಮಗುವಿನ ಫಿಸಿಕಲ್ ಪಾರ್ಟ್ ಅಂದರೆ ಈಗ ಬೆಳವಣಿಗೆಯಲ್ಲಿ ಏನಾದರೂ ತೊಂದರೆ ಇದ್ದು ಅದ್ರ ಜೊತೆಗೆ ಎಲ್ಲಿಯಾದರೂ ಬೌದ್ಧಿಕ ಅಸಾಮರ್ಥ್ಯ ಬರೋ ಚಾನ್ಸಸ್ ಇತ್ತು ಅಂತ ಹೇಳಿದ್ರೆ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗುತ್ತೆ. ಮಗು ಅಂದರೆ ಹುಟ್ಟಬೇಕಿದ್ರೆ ಪೂರ್ತಿ ನಾರ್ಮಲ್ ಆಗಿ ಹುಟ್ಟಿ ಆಮೇಲೆ ಬರೇ ಬುದ್ಧಿ ಬೆಳವಣಿಗೆ ಮಾತ್ರ ಕಡಿಮೆ ಇತ್ತು ಅಂತ ಹೇಳಿದ್ರೆ ಅದು ಮುಂಚೆನೆ ಪತ್ತೆ ಹಚ್ಚೋದಕ್ಕೆ ಆಗೋದಿಲ್ಲ. But definitely there are few investigations, ಅಂದ್ರೆ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಇದೆ, ಆದರೆ ಎಲ್ಲಾನು ಪತ್ತೆ ಹಚ್ಚಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗಮನದಲ್ಲಿರ್ಬೇಕಾಗತ್ತೆ.
ಮೇಡಮ್, ಇನ್ನು ಈ ಒಂದು INTELLECTUAL DISABILITY, ಈ ಬೌದ್ಧಿಕ ಅಸಮರ್ಥಕ್ಕೆ ಏನಾದರೂ ಒಂದು ಚಿಕಿತ್ಸೆ ಅನ್ನೋದೇನಾದರೂ ಇದೆಯಾ?
ಈಗ ಚಿಕಿತ್ಸೆ ಅನ್ನೋದು ಬಂದಾಗ ನಾವು ಏನ್ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಅಂತ ಹೇಳಿದ್ರೆ ಅದು ಯಾವುದನ್ನು ವಾಸಿ ಮಾಡೋದಕ್ಕಾಗೋದಿಲ್ಲ. ಬಟ್ ಅದನ್ನ ಕೂಡಲೇ ಶೀಘ್ರದಲ್ಲಿ ಪತ್ತೆ ಹಚ್ಚಿದ್ರೆ ಅದಕ್ಕೆ ಬೇಕಾದ ಯಾವ ತರದ ಟ್ರೈನಿಂಗ್ ಅನ್ನ ಅದನ್ನ ಕೊಡಬೇಕು, ಅದನ್ನ ನಾವು ಮಾಡೋದಕ್ಕೆ ಸಾಧ್ಯ ಇದೆ. ಈಗ ಇದಕ್ಕಿಂತ ಮುಂಚೆ ನಾವು ಡಿಸ್ಕಸ್ ಮಾಡಿರೋ ತರ ಈ ಮಕ್ಕಳಲ್ಲಿ ಕೆಲವೊಮ್ಮೆ ನಾವೇನ್ ನೋಡ್ತೀವಿ, ಡೆವಲಪ್ಮೆಂಟ್ ಸಂದರ್ಭದಲ್ಲಿ, ಬೆಳವಣಿಗೆಯ ಸಂದರ್ಭದಲ್ಲಿ ಅವು ಅವರಿಗೆ ಮಾತು ಸರಿಯಾಗಿ ಬರ್ತಾ ಇರೋದಿಲ್ಲ. ಹಾಗಾಗಿ ವಾಕ್ ಭಾಷಾ ಸಮಾಲೋಚನೆ ಅಂತ ಹೇಳ್ತೀವಿ, ಸ್ಪೀಚ್ ಲ್ಯಾಂಗ್ವೇಜ್ ಪೆಥಾಲಜಿಸ್ಟ್ ಅಂತ ಇರ್ತಾರೆ. ಸೊ ಅವರು ಮಗುವಿನ ಯಾವ ಅಂದ್ರೆ ಹಂತದಲ್ಲಿ ಮಗುವಿಗೆ ಮಾತಾಡೋದ್ರಲ್ಲಿ ಸಮಸ್ಯೆ ಆಗ್ತಾ ಇದೆ ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಒಂದು ಫಸ್ಟಿಗೆ ಪರೀಕ್ಷೆಗಳನ್ನ ಮಾಡ್ತಾರೆ. ಅದು ಪರೀಕ್ಷೆ ಆದ್ಮೇಲೆ ವಾಕ್ ಭಾಷಾ ತರಬೇತಿ ಅಂತ ಕೊಡ್ತಾರೆ, ಸ್ಪೀಚ್ ಥೆರಪಿ ಅಂತ ಕೊಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಮಗುಗೆ ಯಾವ ಯಾವ ಅಂದ್ರೆ ಹಂತದಲ್ಲಿ ಮಾತಾಡೋದ್ರಲ್ಲಿ ತೊಂದರೆ ಇದೆ, ಈಗ ಕೆಲವೊಮ್ಮೆ ಮಗುಗೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತೊಂದರೆ ಇದೆ ಅಂತ ಹೇಳ್ತೀವಿ, ರಿಸೆಪ್ಟಿವ್ ಲ್ಯಾಂಗ್ವೇಜ್ ಡೆಫಿಸಿಟ್ಸ್ ಅಂತ ಹೇಳ್ತೀವಿ. ಸೊ ಅದನ್ನ ಹೇಗೆ ಟ್ರೈನಿಂಗ್ ಮಾಡಬೇಕು ಅದನ್ನ ಮಾಡ್ತಾರೆ. ಕೆಲವೊಮ್ಮೆ ಮಗುಗೆ ಅರ್ಥ ಆಗ್ತಾ ಇರುತ್ತೆ, ಆದ್ರೆ ಎಕ್ಸ್ಪ್ರೆಸ್ ಹೇಗೆ ಮಾಡಬೇಕು ಅಂತ ಗೊತ್ತಾ ಗೊತ್ತಾಗ್ತಾ ಇರೋದಿಲ್ಲ. ಸೊ ಇದನ್ನ ಎಕ್ಸ್ಪ್ರೆಸಿವ್ ಲ್ಯಾಂಗ್ವೇಜ್ ಡೆಫಿಸಿಟ್ ಅಂತ ಹೇಳ್ತೀವಿ. ಸೊ ಇದನ್ನೆಲ್ಲ ಅವರು ಯಾವ ಯಾವ ಹಂತದಲ್ಲಿ ಮಗುಗೆ ತೊಂದರೆ ಇದೆ, ಚಾಲೆಂಜ್ ಇದೆ ಅನ್ನೋದನ್ನ ಪತ್ತೆ ಹಚ್ಚಿ ಇದರ ಸಂಬಂಧ ಅವರಿಗೆ ಅವರು ಟ್ರೈನಿಂಗ್, ತರಬೇತಿ ಅನ್ನೋದನ್ನ ಕೊಡ್ತಾ ಇರ್ತಾರೆ. ಇದರ ಜೊತೆಗೆ ಮನೆಯಲ್ಲಿ ಚಟುವಟಿಕೆಗಳ ಮೂಲಕ ಈಗ ಪೇರೆಂಟ್ಸ್, ಮಕ್ಕಳ ಜೊತೆಗೆ ಪೇರೆಂಟ್ಸು ಹೇಗೆ ಮಾತು ಅಥವಾ ಭಾಷೆಯ ಕೌಶಲ್ಯವನ್ನ ಹೇಗೆ ಸುಧಾರಿಸಬಹುದು ಅನ್ನೋದ್ರ ಬಗ್ಗೆ ಕೂಡ ಪೋಷಕರಿಗೆ ಅವರು ಸಲಹೆಯನ್ನ ನೀಡ್ತಾರೆ. ಇದು ಮಾತುಕತೆ ರಿಲೇಟೆಡ್ ಆಯಿತು. ಇದನ್ನ ಬಿಟ್ಟರೆ ಈಗ ಮನೋವೈಜ್ಞಾನಿಕ ಸಮಾಲೋಚನೆ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಏನು ಪತ್ತೆ ಹಚ್ಚಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಮಗುವಿನ ಮಾನಸಿಕ ಸಾಮರ್ಥ್ಯ ಮತ್ತು ಬುದ್ಧಿ ಮಟ್ಟವನ್ನ ತಿಳಿಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಎಲ್ಲಾ ಮಕ್ಕಳಿಗೂ ಮೇ ಬಿ ಓದು ವಿದ್ಯಾಭ್ಯಾಸ ಮಾಡಿಸಿನೇ ನಾವು ಮುಂದೆ ಜೀವನ ಕಟ್ಕೊಳ್ಳೋದು ಕಷ್ಟ ಆಗ್ಬೋದು, ಈ ಬುದ್ಧಿ ಮಟ್ಟ ಅನ್ನೋದು ಕಡಿಮೆ ಇದ್ದಾಗ. ಸೊ ಏನ್ ಮಾಡ್ತೀವಿ, ಮಕ್ಕಳ ಸ್ಟ್ರೆಂತ್ ಅಂದ್ರೆ ಮಕ್ಕಳು ಯಾವ್ದ್ರಲ್ಲಿ ಜಾಸ್ತಿ ಇಂಟ್ರೆಸ್ಟೆಡ್ ಇದ್ದಾರೆ ಅದರಲ್ಲಿ ಮಗುಗೆ ಟ್ರೈನಿಂಗ್ ಮಾಡಿದ್ರೆ ಮುಂದೆ ಅದರಿಂದಾನೇ ಮಗು ಒಂದು ಜೀವನ ಅನ್ನೋದನ್ನ ನಡೆಸ್ಲಿಕ್ಕೆ ಸಾಧ್ಯ ಇದೆಯಾ, ಇದ್ರ ಬಗ್ಗೆ ನಾವು ಎಲ್ಲ ಅಂದ್ರೆ ಆ ಮಗುವಿನ ಜೊತೆಗೆ ಸಮಾಲೋಚನೆ, ಟೆಸ್ಟ್ಗಳನ್ನ ಮಾಡಿ ಮಗುನ ಯಾವ ಫೀಲ್ಡ್ ಅಲ್ಲಿ ಟ್ರೈನ್ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನೋಡ್ತೀವಿ. ಇದನ್ನ ಹೊರತಾಗಿ ವರ್ತನಾ ತರಬೇತಿ ಅಂದ್ರೆ ಏನು, ಬಿಹೇವಿಯರಲ್ ಥೆರಪಿ ಅಂತ ಹೇಳ್ತೀವಿ. ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಕೆಲವೊಮ್ಮೆ ನಾವು ನಡವಳಿಕೆ ಸಮಸ್ಯೆಗಳನ್ನ ಗಮನಿಸ್ತೀವಿ ಅಥವಾ ಅವರಿಗೆ ಸ್ವಯಂ ಹಾನಿಕಾರಕ ನಡವಳಿಕೆ ಏನಾದರೂ ಮಾಡ್ತಾ ಇರೋದನ್ನ ಗಮನಿಸ್ತೀವಿ. ಸೊ ಇದನ್ನ ಕಡಿಮೆ ಮಾಡೋದ್ರ ಸಂಬಂಧ ಕೆಲವೊಮ್ಮೆ ಔಷಧಿಗಳನ್ನ ಬಳಸಬಹುದು, ಇಲ್ಲ ಅಂದ್ರೆ ಕೆಲವೊಮ್ಮೆ ಬರೀ ಸೈಕಾಲಜಿಸ್ಟ್ಗಳು ಬಿಹೇವಿಯರಲ್ ಥೆರಪಿ ಅನ್ನೋದನ್ನ ಮಾಡಿ ಅದನ್ನ ಕಡಿಮೆ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಮತ್ತೊಂದು ಫಾರ್ಮ್ ಆಫ್ ಟ್ರೀಟ್ಮೆಂಟ್ ಏನಪ್ಪಾ ಅಂತ ಹೇಳಿದ್ರೆ ವಿಶೇಷ ಶಿಕ್ಷಣ, ಈಗ ಸ್ಪೆಷಲ್ ಎಜುಕೇಶನ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಮಗುವಿನ ಅಂದ್ರೆ ಶೈಕ್ಷಣಿಕ ನಾವು ಕೌಶಲ್ಯಗಳನ್ನ ಗಮನಿಸಿದಾಗ ಆ ಮಗುಗೆ ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ನಾರ್ಮಲ್ ಮಕ್ಕಳು ಕಲಿಯೋ ಯಾವ ಯಾವ ಆಸ್ಪೆಕ್ಟ್ ಈ ಮಗುಗೆ ಅರ್ಥ ಆಗ್ತಾ ಇಲ್ಲ ಅನ್ನೋದನ್ನ ತಿಳ್ಕೊಂಡು ಮಗುಗೆ ಸ್ಪೆಷಲ್ ಎಜುಕೇಟರ್ ಮುಖಾಂತರ ಒಂದು ಏನೋ ಟ್ರೈನಿಂಗ್ ಅನ್ನೋದನ್ನ ಕೊಡೋದಕ್ಕೆ ಟ್ರೈ ಮಾಡ್ಬೋದು. ಆವಾಗ ಮಗು ನಾರ್ಮಲ್ ತರಗತಿಗಳಿಗೂ ಸ್ಕೂಲಲ್ಲಿ ಹೋಗಬಹುದು, ಅದ್ರ ಜೊತೆಗೆ ಈ ಸ್ಪೆಷಲ್ ಎಜುಕೇಟರ್ ಸಹಾಯದಿಂದನೂ ಕೂಡ ಸ್ವಲ್ಪ ಕಲಿಕೆಯಲ್ಲಿ ಏನು ಆ ಮಗುಗೆ ತೊಂದರೆ ಆಗ್ತಾ ಇದೆ ಅದನ್ನ ನಾವು ನಿವಾರಣೆ ಮಾಡಲಿಕ್ಕೆ ಬರುತ್ತೆ. ಇದೆಲ್ಲ ಹೊರತಾಗಿ ಈಗ ಮಗುವಿಗೆ ಬೌದ್ಧಿಕ ಅಸಾಮರ್ಥ್ಯದ ಜೊತೆಗೆ ಈಗ ನಾವು ಡಿಸ್ಕಸ್ ಮಾಡಿದ್ವಿ ಸಿವಿಯರ್ ಮೆಂಟಲ್ ರಿಟಾರ್ಡೇಷನ್ ಅಥವಾ ಪ್ರೊಫೌಂಡ್ ಮೆಂಟಲ್ ರಿಟಾರ್ಡೇಷನ್ ಅಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಮಗುಗೆ ಎದ್ದು ಓಡಾಡ್ಲಿಕ್ಕೆ ಆಗದೆ ಇರ್ಬೋದು, ಕೆಲವೊಮ್ಮೆ ಜಾಯಿಂಟ್ ಪ್ರಾಬ್ಲಮ್ಸ್ ಇರ್ಬೋದು, ನರರೋಗ ದೋಷ ಇರ್ಬೋದು. ಸೊ ಈ ಥರ ಎಲ್ಲ ಇದ್ದಾಗ ನಾವು ಭೌತ ಚಿಕಿತ್ಸೆ ಅಂದ್ರೆ ಫಿಸಿಯೋಥೆರಪಿ ಮತ್ತೆ ಇನ್ನೊಂದು ಆಕ್ಯುಪೇಷನಲ್ ಥೆರಪಿ. ಆಕ್ಯುಪೇಷನಲ್ ಥೆರಪಿ ಅಂದ್ರೆ ಏನು, ಔದ್ಯೋಗಿಕ ಚಿಕಿತ್ಸೆ ಅಂತ ಹೇಳ್ತೀವಿ. ಈಗ ಒಂದು ಮಗುವಿಗೆ ಆಕ್ಯುಪೇಷನ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಮಗು ತನ್ನ ಎಲ್ಲಾ ಕೆಲಸಗಳನ್ನ ತಾನಾಗೆ ಮಾಡ್ಕೊಳ್ಳೋದು ಆ ಮಗುವಿಗೆ ಅದೊಂದು ಕೆಲಸ ಇದ್ದ ತರ. ಸೊ ಮಗುಗೆ ಬ್ರಷ್ ಮಾಡಕ್ ಬರ್ತಾ ಇಲ್ಲ ಅಂದ್ರೆ ಅದನ್ನ ಹೇಗೆ ಟ್ರೈನ್ ಮಾಡಬೇಕು, ಮಗುಗೆ ಸ್ನಾನ ಮಾಡ್ಕೊಳಕ್ ಬರ್ತಾ ಇಲ್ಲ ಅಂದ್ರೆ ಅದನ್ನ ಹೇಗೆ ಟ್ರೈನ್ ಮಾಡಬೇಕು, ಟಾಯ್ಲೆಟ್ ಟ್ರೈನಿಂಗ್ ಹೇಗೆ ಮಾಡಬೇಕು. ಸೊ ಇದನ್ನೆಲ್ಲ ಅವರು ಹಂತ ಹಂತವಾಗಿ ಎಲ್ಲಿ ಮಗುಗೆ ತೊಂದರೆ ಆಗ್ತಾ ಇದೆ ಅದನ್ನೆಲ್ಲ ಅವರು ಗಮನಿಸಿ ಅದರ ಸಲುವಾಗಿ ಅವರು ಒಂದು ಥೆರಪಿ ಅಥವಾ ತರಬೇತಿನ ಕೊಡ್ತಾ ಇರ್ತಾರೆ. ಇದನ್ನ ಹೊರತಾಗಿ ಮಗುವಲ್ಲಿ ಎಲ್ಲಿಯಾದರೂ ಅಪಸ್ಮಾರ ಅಥವಾ ಈಗ ನರರೋಗ ದೋಷ ಅಂತ ಏನು ಹೇಳಿದ್ವಿ, ಅದ್ರ ಜೊತೆಗೆ ಮಗುವಿಗೆ ಫಿಟ್ಸು ಅಥವಾ ಅಪಸ್ಮಾರದ ಕಾಯಿಲೆ ಏನಾದರೂ ಇತ್ತು ಅಂತ ಹೇಳಿದ್ರೆ ಮಗುಗೆ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಕೆಲವೊಮ್ಮೆ ನಾವು ಔಷಧಿಗಳನ್ನ ಯೂಸ್ ಮಾಡಬೇಕಾಗತ್ತೆ.
ಖಂಡಿತ ಮೇಡಮ್. ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಮೊಗ್ಗಿನ ಮನಸ್ಸು ಮಕ್ಕಳ ಮಾನಸಿಕ ಆರೋಗ್ಯ ಸರಣಿ ಕಾರ್ಯಕ್ರಮವನ್ನ ನಿಮ್ಮ KLE Venudhwani ninety point four F ಎಂನಲ್ಲಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಕ್ಕಳ ಬೌದ್ಧಿಕ ಅಸಾಮರ್ಥ್ಯ ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ ಕೆಎಲ್ಇ ಶತಮಾನೋತ್ಸವ ಚಾರಿಟಬಲ್ ಆಸ್ಪತ್ರೆ ಯಳ್ಳೂರು ಬೆಳಗಾವಿಯ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಅವರು. ಮೇಡಮ್, ಇನ್ನು ಪೋಷಕರು ಇಂತಹ ಮಕ್ಕಳನ್ನ ಗುರುತಿಸಿ ಅವರಿಗೆ ಯಾವ ರೀತಿಯ ಒಂದು ಸಹಾಯ ಸಹಕಾರವನ್ನು ನೀಡಬೇಕು ಅಂತ?
ಈಗ ಮಗುವಲ್ಲಿ ಸಮಸ್ಯೆ ಇದೆ ಅಂತ ತಂದೆ ತಾಯಿಯರು ಪತ್ತೆ ಹಚ್ಚಿದ್ರು ಅಥವಾ ಅವರಿಗೆ ಮಗುವಲ್ಲಿ ಏನೋ ಸಮಸ್ಯೆ ಇದೆ ಅಂತ ಗೊತ್ತಾದಾಗ ಫಸ್ಟ್ ಅವರು ಆಬ್ವಿಯಸ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರಬೇಕಾಗತ್ತೆ. ಅದರಲ್ಲಿ ಈಗ ಮಾನಸಿಕ ಆರೋಗ್ಯ ಡಿಪಾರ್ಟ್ಮೆಂಟಲ್ಲಿರೋ ಡಾಕ್ಟರ್ಸ್ ಇರ್ಬೋದು, ಪಿಡಿಯಾಟ್ರಿಷಿಯನ್ಸ್ ಇರ್ಬೋದು, ಹೆಚ್ಚಾಗಿ ಇವರು ಮಕ್ಕಳ ಡಾಕ್ಟರ್ ಹತ್ರ ಹೋಗಿರ್ತಾರೆ. ಸೊ ಮಕ್ಕಳ ಡಾಕ್ಟ್ರು ಅವರನ್ನು ಪರೀಕ್ಷೆ ಮಾಡಿ ಇಲ್ಲ ಇವರಿಗೆ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ ಸಹಾಯ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಡೆಫಿನೆಟ್ಲಿ ನಮ್ಮ ಹತ್ರ ಕಳಿಸ್ಕೊಡ್ತಾರೆ. ಈಗ ತಂದೆ ತಾಯಿಯರು ತಮ್ಮ ಕಡೆಯಿಂದ ಏನು ಮಾಡ್ಬೋದು ಈ ಮಕ್ಕಳನ್ನ ಗುರುತಿಸಿದಾಗ ಅಂತ ಹೇಳಿದ್ರೆ, ಒಂದು ಮಗುವಿನೊಂದಿಗೆ ಮಾತನಾಡುವಾಗ ಸಾಧ್ಯವಾದಷ್ಟು ನಾವೇನು ಹೇಳ್ತೀವಿ ಸರಳ ಮತ್ತು ಸ್ಪಷ್ಟ ಭಾಷೆಯಲ್ಲಿ ಮಾತನಾಡೋದು ಒಳ್ಳೆಯದು ಅಂತ ಹೇಳ್ತೀವಿ. ಯಾಕಂದ್ರೆ ಮಗುಗೆ ನಾವೇನೋ ಕಾಂಪ್ಲಿಕೇಟೆಡ್ ವರ್ಡ್ಸ್ ಯೂಸ್ ಮಾಡಿ ಮಾತಾಡಿದ್ರೆ ಮಗುಗೆ ತಿಳಿದು ಬರ್ಲಿಕ್ಕಿಲ್ಲ. ಹಾಗಾಗಿ ಆದಷ್ಟು ಸರಳ ಭಾಷೆಯನ್ನ ಯೂಸ್ ಮಾಡಬೇಕಾಗುತ್ತೆ. ಇನ್ನೊಂದು, ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆಯುವುದನ್ನ ಮಗುಗೆ ನಾವು ಅಭ್ಯಾಸ ಮಾಡಿಸ್ಬೇಕಾಗುತ್ತೆ. ಕೆಲವೊಮ್ಮೆ ತಂದೆ ತಾಯಿಯರಿಗೆ ಏನ್ ಅನ್ಸ್ಬಿಡುತ್ತೆ, ಓ ಮಗುಗೆ ಬುದ್ಧಿ ಮಟ್ಟ ನಾರ್ಮಲ್ ಮಗುವಿನ ತರ ಇಲ್ಲ ಅಂತ ಹೇಳಿದ್ರೆ ಬೇಡ, ಈ ಮಗುನ ಎಲ್ಲೂ ಹೊರಗಡೆ ಬಿಡೋದು ಬೇಡ, ಆ ಮಗುನ ಬೇರೆಯವ್ರು ಗೇಲಿ ಮಾಡ್ಬೋದು, ಅಪಹಾಸ್ಯ ಮಾಡ್ಬೋದು, ಹಿಂಗೇನೋ ತಂದೆ ತಾಯಿಯರಿಗೆ ಒಂದು ಮನಸ್ಸಲ್ಲಿ ಏನೋ ದುಗುಡ ಹೆದರಿಕೆ ಇರುತ್ತೆ. ಹಾಗಾಗಿ ಮಗುನ ಆದಷ್ಟು ಮನೆ ಒಳಗಡೆನೆ ಇಟ್ಕೊಂಡು ಜೋಪಾನ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದರ ಅವಶ್ಯಕತೆ ಇಲ್ಲ. ಮಗುಗೆ ಬುದ್ಧಿಮಟ್ಟದ ಕೊರತೆ ಇದ್ರೂ ಕೂಡ ಮಗು ಬೇರೆ ಎಲ್ಲ ಮಕ್ಕಳ ಜೊತೆಗೆ ಆದಷ್ಟು ಬೆರೆಯೋ ತರ ಒಂದು ಮಾಡಿ ಅಂತ ಹೇಳ್ತೀವಿ. ಇನ್ನೊಂದು, ಬುದ್ಧಿಮಾಂದ್ಯ ಸಮಸ್ಯೆ ಇರುವಂತ ಮಕ್ಕಳಲ್ಲಿ ಮಾನಸಿಕ ಅಸ್ವಸ್ಥತೆ ಅಥವಾ ಕೆಲವೊಮ್ಮೆ ಈ ಶ್ರವಣ ದೋಷ ಇರ್ಬೋದು ಅಥವಾ ದೃಷ್ಟಿ ದೋಷ ಇರ್ಬೋದು, ಇಂಥ ಸಮಸ್ಯೆ ಏನಾದರೂ ಇದ್ದು ಕೂಡ ಕೆಲವೊಮ್ಮೆ ಮಗುಗೆ ಹೇಳಲಿಕ್ಕಾಗದೆ ತೊಂದರೆ ಉಂಟಾಗ್ತಾ ಇರ್ಬೋದು. ಸೊ ಹಾಗಾಗಿ ಮಗುನ ಡೆಫಿನೆಟ್ಲಿ ಈ ಕಿವಿ ಮೂಗು ಗಂಟ್ಲು ಡಾಕ್ಟರ್ ಹತ್ರ ಇರ್ಬೋದು ಅಥವಾ ಕಣ್ಣಿನ ಡಾಕ್ಟರ್ ಹತ್ರ ಇರ್ಬೋದು, ಒಮ್ಮೆ ಹೋಗಿ ಪರೀಕ್ಷೆ ಮಾಡಿಸಿ ಮಗುಗೆ ಎಲ್ಲಿಯಾದರೂ ಅದರ ಸಲುವಾಗಿ ಸಹಾಯ ಬೇಕಿತ್ತು ಅಂತ ಹೇಳಿದ್ರೆ, ಈಗ ಕನ್ನಡಕದ ಅವಶ್ಯಕತೆ ಇತ್ತು, ಅದೆಲ್ಲ ಮಗುಗೆ ಏನು ಚಿಕಿತ್ಸೆ ಬೇಕಿತ್ತು ಅಂತ ಹೇಳಿದ್ರೆ ಆ ವೈದ್ಯರನ್ನ ಗಮನಿಸಿ ಸೂಕ್ತ ಚಿಕಿತ್ಸೆನ ಕೊಡಿಸೋದು ಒಳ್ಳೆಯದು. ಇನ್ನೊಂದು, ಮಗುಗೆ ಆದಷ್ಟು ಶೈಕ್ಷಣಿಕ ಬೆಂಬಲ ಅನ್ನೋದನ್ನ ಒದಗಿಸಬೇಕು ಅಂತ ಹೇಳ್ತೀವಿ. ಮಗುಗೆ ಎಷ್ಟಾಗುತ್ತೆ ಹೋಗ್ಲಿ, ಈಗ ನಾವು ನೋಡೋ ಪ್ರಕಾರ ಮಗುನ ಅಟ್ಲೀಸ್ಟ್ ಹೈಸ್ಕೂಲ್ ತನಕ ಎಲ್ಲ ಟೀಚರ್ಸು ಪಾಸ್ ಮಾಡ್ತಾ ಹೋಗಿರ್ತಾರೆ. ಸೊ ಮಗುನ ಮನೆಯಲ್ಲೇ ಇಟ್ಟರೆ ಏನಾಗುತ್ತೆ, ಅದು ಒಂದು ಮಗುವಿನ ನಾರ್ಮಲ್ ರೂಟೀನ್ ಏನಿದೆ ಅದನ್ನ ನಾವು ಕಸ್ಕೊಂಡ್ ಹಾಗಾಗುತ್ತೆ. ಈಗ ಮಗುಗೆ ಓದೋದಕ್ಕೆ ಬಂತು ಒಂದು at least fifth six standard ತನಕ, ಐದನೇ ಆರನೇ ತರಗತಿ ತನಕ ಹೋಗಕ್ಕಾಯ್ತು ಒಳ್ಳೆಯದು. ಅಕಸ್ಮಾತ್ ಹೋಗಿಲ್ಲ ಅಂತ ಹೇಳಿದ್ರು ಕೂಡ ಮಗುನ ಆದಷ್ಟು ನಾರ್ಮಲ್ ಮಕ್ಕಳ ಜೊತೆ ಬೆರೀಲಿಕ್ಕೆ ಬಿಡಬೇಕು. ಅದನ್ನ ಮಗುನ ಸ್ಕೂಲ್ ಬಿಡಿಸಿ ಮನೆಯಲ್ಲಿ ಇಟ್ಕೊಳ್ಳೋದ್ರಲ್ಲಿ ಮಗುಗೆ ಜಾಸ್ತಿ ಏನು ಅಂದ್ರೆ ಅಡ್ವಾಂಟೇಜ್ ಆಗೋದಿಲ್ಲ. ಮತ್ತೆ ಇನ್ನೊಂದು ಔದ್ಯೋಗಿಕ ಮತ್ತು ಕೌಶಲ್ಯಕ್ಕಾಗಿ ತರಬೇತಿ ಅಂತ ಹೇಳ್ತೀವಿ. ಈಗ ಯಾವುದೇ ಒಂದು ಮಗು ಸ್ಕೂಲಿಗೆ ಹೋಯ್ತು, ಡಿಗ್ರಿ ಪಡ್ಕೊಳ್ತು, ಮುಂದೆ ಅದರ ಉದ್ದೇಶ ಏನಿರುತ್ತೆ, ಒಂದು ಕೆಲಸ ಅನ್ನೋದು ಮಾಡಬೇಕು ಅಂತ ಹೇಳ್ಕೊಂಡು. ಸೊ ಈ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಖಾಂತರ ಅಕಸ್ಮಾತ್ ಉದ್ಯೋಗ ಸಿಗ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರು ಕೂಡ ಅವರಲ್ಲಿ ಯಾವ ಕೌಶಲ್ಯ ಇದೆ, ಯಾವುದ್ರಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆ. ಈಗ ಕೆಲವರಿಗೆ ಸ್ಟಿಚಿಂಗ್ ಇಷ್ಟ ಇರ್ಬೋದು, ಕೆಲವರಿಗೆ ಬೇರೆ ಏನೋ ಒಂದು ಆರ್ಟ್ ಕಲೆಯಲ್ಲಿ ಅವರಿಗೆ ಜಾಸ್ತಿ ಇಂಟ್ರೆಸ್ಟ್ ಇರ್ಬೋದು. ಅದನ್ನ ಆದಷ್ಟು ಪೇರೆಂಟ್ಸ್ ಆದವರು ಗುರುತಿಸಿ ಅದರಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ರೆ ಈ ಮಕ್ಕಳು ಕೂಡ ಒಂದು ಖುಷಿಯಾಗಿ ತಮ್ಮ ಜೀವನನ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀವಿ.
ಮೇಡಮ್, ಇನ್ನು ಈ ಮಕ್ಕಳಲ್ಲಿ ಉಂಟಾಗುವಂತಹ ಈ ಒಂದು ಭೌತಿಕ ಅಸಾಮರ್ಥ್ಯವನ್ನ ತಡೆಗಟ್ಟುವುದಕ್ಕೆ ಸಾಧ್ಯತೆ ಇದೆಯಾ?
ಈಗ ತಡೆಗಟ್ಟೋದು ಅಂತ ಹೇಳಿದ್ರೆ ಹೊಟ್ಟೆಯೊಳಗಡೆನೆ ಮಗು ಇರಬೇಕಿದ್ರೆ ಅದರ ಮೆದುಳಿನ ಬೆಳವಣಿಗೆಯನ್ನಂತೂ ನಾವೇನು ಚೇಂಜ್ ಮಾಡಲಿಕ್ಕೆ ಸಾಧ್ಯ ಆಗದೆ ಇರಬಹುದು. ಆದರೂ ಕೂಡ ಆದಷ್ಟು ಜನ ಜನರು ಸಮಾಜದಲ್ಲಿ ಏನು ಒಂದು ಪ್ರಯತ್ನ ಮಾಡಬಹುದು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಈಗ ಸಾಧಾರಣವಾಗಿ ಮೂವತ್ತೈದು ವರ್ಷ ವಯಸ್ಸಿನ ನಂತರ ಮೊದಲ ಗರ್ಭಧಾರಣೆ ಮಾಡೋದನ್ನ ಆದಷ್ಟು ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಮಾಡಬಹುದು ಅಂತ ಹೇಳ್ತೀವಿ. ಯಾಕಂದ್ರೆ ತಾಯಿಯ ವಯಸ್ಸು ಜಾಸ್ತಿ ಆದಷ್ಟು ಏನಾಗುತ್ತೆ, ಮಗುವಿಗೆ ಬೇರೆ ಯಾವುದಾದ್ರೂ ರೀತಿಯ ಸಿಂಡ್ರೋಮ್ಸ್ ಅನ್ನುವಂಥ ಕಾಯಿಲೆಗಳು ಬರುವಂಥ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಇನ್ನೊಂದು, ರಕ್ತ ಸಂಬಂಧಿಗಳ ನಡುವಲ್ಲಿ ಕನ್ಸಾಂಗ್ವಿನಸ್ ಮ್ಯಾರೇಜ್, ವಿವಾಹ ಅನ್ನೋದನ್ನ ಆಗೋದನ್ನ ಆದಷ್ಟು ತಪ್ಪಿಸಿದ್ರೆ ಒಳ್ಳೆಯದು. ಅಂದ್ರೆ ಕೆಲವೊಮ್ಮೆ ನಾವು ಗಮನಿಸ್ತೀವಿ, ಅವರಿಗೆ ಏನೋ ಹೊರಗಿನವರು ಬರಬಾರದು ನಮ್ಮ ಕುಟುಂಬದ ಒಳಗಡೆ ಅಂತ ಹೇಳ್ಕೊಂಡು ಹೇಗೋ ಸಂಬಂಧಿಕರಲ್ಲೇ ಮದುವೆ ಅನ್ನೋದನ್ನ ಮಾಡ್ತಾ ಇರ್ತಾರೆ. ಬಟ್ ಇದರಿಂದಾಗಿ ಮುಂದೆ ಹುಟ್ಟುವಂತ ಮಗುವಿಗೆ ತೊಂದರೆಗಳಾಗಬಹುದು ಅನ್ನೋದು ಗಮನದಲ್ಲಿದ್ರೆ ಒಳ್ಳೆಯದು. ಇನ್ನೊಂದು, ಗರ್ಭಿಣಿ ಇದ್ದಾಗ ಆದಷ್ಟು ತಾಯಿ ಯಾವುದೇ ರೀತಿಯ ಡ್ರಗ್ಸ್ ಇರ್ಬೋದು ಅಥವಾ ಇದು ಏನು ಆಲ್ಕೋಹಾಲ್ ಇರ್ಬೋದು, ಸರಾಯಿ, ಮದ್ಯಪಾನ ಅಥವಾ ಸಿಗರೇಟ್ ಸೇವನೆ ಮಾಡೋದು, ಇಂಥ ಯಾವುದೇ ಚಟಾನ ಇಟ್ಕೊಳ್ದೇ ಇದ್ರೆ ಒಳ್ಳೆಯದು. ಇದನ್ನು ಬಿಟ್ಟರೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಬುದ್ಧಿಮಾಂದ್ಯತೆ ಅನ್ನೋದು ಅಕಸ್ಮಾತ್ ಬಂತು ಅಂತ ಹೇಳಿದ್ರು ಕೂಡ ಆದಷ್ಟು ಅದ್ರ ಬಗ್ಗೆ ನಕಾರಾತ್ಮಕ ಮಾತುಗಳನ್ನ ಆಡಬಾರ್ದು ಅಂತ ಹೇಳ್ತೀವಿ. ಯಾಕಂದ್ರೆ ಅದರಿಂದ ಏನಾಗುತ್ತೆ, ಆ ಮಗು ಇರ್ಬೋದು, ಆ ತಂದೆ ತಾಯಿ ಇರ್ಬೋದು, ಎಲ್ಲರೂ ಕುಗ್ಗ್ ಹೋಗ್ಬಿಡ್ತಾರೆ. ಸೊ ಮುಂದೆ ಆ ಮಗುವಿಗೆ ಯಾವ ತರ ಸಹಾಯ ಮಾಡ್ಬೋದು ಅನ್ನೋದೇ ನಮ್ಮ ತಲೆಗೆ ಬರದೇ ಇರಬಹುದು. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಪ್ರಿವೆಂಟ್ ಮಾಡಕ್ ಒಂದು ಪ್ರಯತ್ನ ಮಾಡ್ಬೋದು. ಆದ್ರೆ ಮೆದುಳಿನ ಡೆವಲಪ್ಮೆಂಟ್ ಅನ್ನೋದು ಯಾರ ಕೈಯಲ್ಲೂ ಇರೋದಿಲ್ಲ. ಹಾಗಾಗಿ ಅದನ್ನ ತಪ್ಪಿಸ್ಲಿಕ್ಕೆ ಆಗದೆ ಇದ್ರೆ ಮಗುಗೆ ಹೇಗೆ ಸಹಾಯ ಮಾಡಬೇಕು ಅನ್ನೋದು ನಮ್ಮ ಗಮನದಲ್ಲಿರ್ಬೇಕಾಗತ್ತೆ.
ಮೇಡಮ್, ಇನ್ನು ಈ INTELLECTUAL DISABILITY, ಈಗ ಭೌತಿಕ ಅಸಾಮರ್ಥ್ಯ ಇರೋರಿಗೆ ಸರ್ಕಾರದಿಂದ ಏನಾದರೂ ವಿನಾಯಿತಿ ಈ ಥರ ಏನಾದರೂ ಸಿಗುತ್ತಾ ಅಂತ?
ಈಗ ಬುದ್ಧಿಮಟ್ಟದ ಪರೀಕ್ಷೆ I Q ಅಂತ ಏನು ನಾವು ಹೇಳಿದ್ವಿ, ಅದೆಲ್ಲ ತಪಾಸಣೆಗಳಾದ್ಮೇಲೆ ನಾವು ಒಂದು ಡಿಸೆಬಿಲಿಟಿ ಎಷ್ಟಿದೆ ಮಗುಗೆ ಅಂತ ಹೇಳಿ ಸ್ಕೋರ್ ಮಾಡ್ತೀವಿ. ಅದರಲ್ಲಿ ನಲ್ವತ್ತು ಶೇಕಡ ಅಥವಾ ಅದಕ್ಕಿಂತ ಹೆಚ್ಚಿನ ಡಿಸೆಬಿಲಿಟಿ ಅನ್ನೋದು, ಅಸಾಮರ್ಥ್ಯ ಅನ್ನೋದು ಪತ್ತೆ ಆದಾಗ ಸರ್ಕಾರದಿಂದ ಅವರಿಗೆ U D I D card ಅಂತ ಬರುತ್ತೆ. ಅಂದ್ರೆ ಯುನೀಕ್ ಡಿಸೆಬಿಲಿಟಿ ಐಡೆಂಟಿಫಿಕೇಶನ್ ಕಾರ್ಡ್ ಅಂತ ಬರುತ್ತೆ. ಸೊ ಇದರಿಂದ ಇದನ್ನ ಹಿಡ್ಕೊಂಡು ತಂದೆ ತಾಯಿಯರು ಈ ಮಗುಗೆ ತಿಂಗಳ ತಿಂಗಳ ಸರ್ಕಾರದಿಂದ ಪಿಂಚಣಿ ಬರೋ ತರ ಒಂದು ಮಾಡಬಹುದು. ಇದನ್ನ ಬಿಟ್ರೆ ಈ ಕಾರ್ಡ್ ಇದ್ದ ಮಕ್ಕಳಿಗೆ ಈಗ ಭಾರತದಲ್ಲಿ ನಾವು ಏನ್ ನೋಡ್ತೀವಿ ಅಂತ ಹೇಳಿದ್ರೆ ಸರ್ಕಾರ ಅನೇಕ ಪ್ರಯೋಜನಗಳನ್ನು ನೀಡ್ತವೆ. ಅಂದ್ರೆ ಈಗ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಎಲ್ಲಿಯಾದ್ರೂ ರೈಲ್ನಲ್ಲಿ ಹೋಗೋದಿರ್ಬೋದು ಅಥವಾ ಬಸ್ಸಲ್ಲಿ ಹೋಗೋದಿರ್ಬೋದು, ಇದೆಲ್ಲ ಎಲ್ಲಿಯಾದ್ರೂ ನಾವು ಹಣ ಕೊಟ್ಟು ಹೋಗ್ಬೇಕಾದಲ್ಲಿ ಈ ತರ ಕಾರ್ಡ್ಗಳಿದ್ದ ವ್ಯಕ್ತಿಗಳಿಗೆ ಅದನ್ನ ಫ್ರೀಯಾಗಿ ಮಾಡ್ತಾರೆ. ಇದನ್ನ ಬಿಟ್ರೆ ಕೆಲವೊಮ್ಮೆ ಈಗ ಇವರಿಗೆ ಏನಾದ್ರೂ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ಬಂದಾಗ ಕೆಲವು ಸ್ಕೀಮ್ಗಳಿದಾವೆ ಸರ್ಕಾರದ ವತಿಯಿಂದ, ನಿರಾಮಯ ಅಂತ ಹೇಳ್ತೀವಿ. So it's a health insurance scheme. ಇದರಲ್ಲಿ ಈ ಮಕ್ಕಳಿಗೆ ಅಪ್ ಟು ಒಂದ್ ಲಕ್ಷ ತನಕ ಏನು ಹೆಲ್ತ್ ಇನ್ಶೂರೆನ್ಸ್ ಬೆನಿಫಿಟ್ ಸಿಗುತ್ತೆ. ಹಾಗೆ ಇನ್ನೊಂದು ವಿಕಾಸ್ ಡೇ ಕೇರ್ ಪ್ರೋಗ್ರಾಮ್ ಅಂತ ಇಟ್ಟಿದ್ದಾರೆ. ಸೊ ಈ ಯಾವ ಮಕ್ಕಳಿಗೆ ನಾರ್ಮಲ್ ಸ್ಕೂಲಿಗೆ ಅವ್ರು ಹೋಗ್ತಾ ಇರೋದಿಲ್ಲ ಅಂತ ಮಕ್ಕಳು ಒಂದು ಹತ್ತು ವರ್ಷ ಮೇಲ್ಪಟ್ಟವರಿಗೆ ಡೇ ಕೇರ್ ಸೆಂಟರ್ಸ್ ಅಂತ ಮಾಡಿದ್ದಾರೆ. ಅಲ್ಲಿ ಮಕ್ಕಳಿಗೆ ನಾವು ಏನ್ ಹೇಳಿದ್ವಲ್ಲ ಇವಾಗ ಅದಕ್ಕಿಂತ ಮುಂಚೆ ಕೌಶಲ್ಯ ತರಬೇತಿ ಅಂತ ಹೇಳಿ, ಈಗ ವೊಕೇಶನಲ್ ಟ್ರೈನಿಂಗ್ ಇರ್ಬೋದು, ಇದನ್ನೆಲ್ಲ ಕೊಡ್ತಾರೆ. ಸೊ ಮಗು ಪ್ರತಿ ದಿವಸ ಅಲ್ಲಿ ಹೋಗಿ ಒಂದು ಆರು ತಾಸು ಕಟ್ಲೆ ಅಲ್ಲಿ ಇದ್ದು ಅಲ್ಲಿ ಯಾರು ಟ್ರೈನಿಂಗ್ ಕೊಡ್ತಾರೆ ಅವ್ರ ಹತ್ರ ಟ್ರೈನಿಂಗ್ ಅನ್ನ ಫ್ರೀಯಾಗಿ ಪಡ್ಕೊಂಡು ಬರೋದಕ್ಕೆ ಸಾಧ್ಯ ಇದೆ.
ಮೇಡಮ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಯಾವ ಒಂದು ಸಂದೇಶವನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಸಂದೇಶ ಅಂತ ಹೇಳಿದ್ರೆ INTELLECTUAL DISABILITY, ಬೌದ್ಧಿಕ ಅಸಾಮರ್ಥ್ಯ ಅನ್ನೋದು ಮೆದುಳಿನ ಬೆಳವಣಿಗೆಯ ಜೊತೆಗೆ ಬಂದಿರುವಂತ ಒಂದು ಸಮಸ್ಯೆ ಆಗಿರೋದ್ರಿಂದ ಅದನ್ನ ನಾವು ವಾಸಿ ಮಾಡ್ಲಿಕ್ಕೆ ಆಗದೆ ಇರಬಹುದು. ಆದರೆ ಈ ಮಕ್ಕಳಿಗೂ ಕೂಡ ಸಮಾಜದಲ್ಲಿ ಎಲ್ಲರ ಜೊತೆಯಲ್ಲಿ ನಾರ್ಮಲ್ ಆಗಿ ಬದುಕಕ್ಕೆ ಒಂದು ನಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ನಾವು ನಮ್ಮಲ್ಲಿರುವಂಥ ಒಂದು ಸ್ಟಿಗ್ಮಾ ಅಥವಾ ಅದೇನು ಒಂಥರ ಕಳಂಕ ಅನ್ನೋ ಭಾವನೆಯನ್ನ ತೆಗೆದು ಈ ಮಕ್ಕಳಿಗೆ ಆದಷ್ಟು ತರಬೇತಿಗಳನ್ನು ನೀಡ್ಲಿಕ್ಕಿರ್ಬೋದು, ಅಥವಾ ಮುಂದೆ ಅವರಿಗೆ ಒಂದು ಕೆಲಸ ಅನ್ನೋದನ್ನ ಮಾಡುವಂತ ಸಂದರ್ಭ ಬಂದಾಗ ಇಂಥವ್ರನ್ನು ಕೂಡ ಕೆಲಸಕ್ಕೆ ತಕೊಂಡು ಅವರನ್ನ ಟ್ರೈನ್ ಮಾಡಿ ನಾವು ಕೆಲಸ ಮಾಡಿಸ್ತೀವಿ ಅಂತ ಬಂದಾಗ ಅವ್ರ ಜೀವನನೂ ಎಷ್ಟೋ ಕೂಡ ನಾವು ಸುಲಭ ಮಾಡ್ಕೊಡಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀನಿ.
ಮೇಡಮ್, ಕಾರ್ಯಕ್ರಮಕ್ಕೆ ಬಂದು ಒಂದು ಮಕ್ಕಳ ಒಂದು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅವರ ಮೊಗ್ಗಿನ ಮನಸ್ಸಿಗೆ ಸಾಕಷ್ಟು ಒಂದು ಉತ್ತೇಜನಕಾರಿಯಾದಂತಹ ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ಧನ್ಯವಾದಗಳು.
ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಮೊಗ್ಗಿನ ಮನಸ್ಸು ಮಕ್ಕಳ ಮಾನಸಿಕ ಆರೋಗ್ಯ ಸರಣಿ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಮಕ್ಕಳ ಬೌದ್ಧಿಕ ಅಸಾಮರ್ಥ್ಯದ ಕುರಿತು ಮಾಹಿತಿಯನ್ನ ಹಂಚಿಕೊಂಡವರು ಕೆಎಲ್ಇ ಶತಮಾನೋತ್ಸವ ಚಾರಿಟಬಲ್ ಆಸ್ಪತ್ರೆ ಯಳ್ಳೂರು ಬೆಳಗಾವಿಯ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿಯವರು. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ nine zero one nine nine zero four nine zero four. ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ. ಇದು KLE Venudhwani ninety point four F M. ನಮಸ್ಕಾರ.